Sir, expect ಮಾಡಿದ್ದು ನಾನು ಐದು ಲಕ್ಷದಲ್ಲಿ ಮೂವಿ ಮುಗೀತದೆ, ಇವತ್ತಿಗೆ ಎಂಬತ್ತ ಏಳು ಲಕ್ಷ ಆಯಿತು.
ಮೂವಿ ಮುಗೀತದೆ ಅಂತ. ಹೌದಲ್ವಾ? ಯಾರಿಗೆ ಬೇಕು ಮಾರೆ ಸಿನಿಮಾ, ಯಾರಿಗೆ ಬೇಕಿದು, ಯಾರು ಕೊನೆಗೆ ನಮ್ಮನ್ನ ಹಿಡಿತಾರೆ? ಅದೇ ಎಂಬತ್ತೇಳು ಲಕ್ಷನೂ ಅವ್ರು ಯಾವ್ದು ಇನ್ಯಾವುದಕ್ಕೆ ಇನ್ವೆಸ್ಟ್ ಮಾಡ್ತಾ ಇದ್ರೆ ಇವತ್ತು ಕೋಟಿ ಕೋಟಿ ತೆಗಿಬೋದಿತ್ತು.
ಹಾಂ ಹಾಂ ಹೌದು ಸರ್, ನನಗೆ ಇಂಟೀರಿಯರಲ್ಲಿ ಒಳ್ಳೆ ಒಳ್ಳೆ ವರ್ಕ್.
ಇತ್ತಲ್ವಾ?
ಡೈಲಿ ನಾನು ಒಬ್ಬನೇ ಇಪ್ಪತ್ತಿಪ್ಪತ್ತು ಸೈಟ್ಸ್ನ ವಿಸಿಟ್ ಮಾಡ್ತಾಯಿದ್ದೆ. ಸೈಟ್ ರನ್ನಿಂಗಲ್ಲಿ ಇರ್ತಿತ್ತು. ಅದು ಬಿಟ್ಟರೆ ನಾನು ಸಾಫ್ಟ್ವೇರ್ ಡೆವಲಪ್ ಮಾಡ್ತೀನಿ, ಅದು ಬಿಟ್ಟರೆ A I designing, V F X ಎಲ್ಲ ಮಾಡ್ತೀನಿ. ನಾನು ಇದನ್ನೇ ಮಾಡ್ತಾ ಇರ್ಬೋದಿತ್ತು, ಅವತ್ತಿಗೇ ಬಿಟ್ಟು ಬಿಡ್ಬೋದಿತ್ತು.
ಹೌದು,
ಬಟ್ ನಾನು ಅವಾಗ ಯೋಚನೆ ಮಾಡಿದ್ದೇನು ಅಂದರೆ, ನನಗೆ ಯಾವತ್ತೂ ಬೆಳಿಬೋದಿತ್ತು, ಬಟ್ ನನ್ನ ನನ್ನ ಜೊತೆ ಇದ್ದವರೆಲ್ಲ ಕನಸ್ಕೊಂಡು ಬಂದವರೆಲ್ಲ ಅವ್ರದ್ದೆಲ್ಲ ಪ್ರಾಮಿಸ್ ಹಾಂ ಕಂಪ್ಲೀಟ್ ವೇಸ್ಟ್ ಆಯಿತು.
ಅವರ ಕನಸು ನುಚ್ಚು ನೂರಾಗುತ್ತೆ ಅಂತ.
ಅವ್ರಿಗೆ ಕೂಡ ನಾನು ಪ್ರಾಮಿಸ್ ಹೇಳಿದ್ದೆ, ನಾನು ಯಾವತ್ತು ನಾಳೆ ಎಲ್ಲಿ ಎಲ್ಲೂ ಬೆಳೆದ್ರು ಕೂಡ ಅವ್ರು ಹೇಳ್ತಾರೆ, ನಿನ್ನ ಪಿಕ್ಚರ್ ದಾದಾನುವೆ ನೀನು ಮಲ್ತಿತ್ತದ ದಾದಾನು ಅಂತೆಲ್ಲ ಕೇಳ್ತಾರಲ್ಲ, ಆ ಮಾತು ಬರಬಾರ್ದಿತ್ತು ನನಗೆ.
ಹಾ, ಓಕೆ
ಅದಕ್ಕೆ ನಾನು ತುಂಬ ಟ್ರೈ ಮಾಡ್ತಾ ಇದ್ದೆ, ಇದನ್ನು ಹೇಗಾದರೂ ಮಾಡಿ ತರಲೇಬೇಕು. ಸ್ಟಾರ್ಟಿಂಗಲ್ಲಿ ನಮ್ಮನ್ನು ಯಾರೂ ಸಹ ಎತ್ತಲ್ಲ. ಅದೇ ನಾನು ಓಡೋ ಕುದುರೆ ಆಗಿದ್ದಿದ್ರೆ ನನ್ನ ಹಿಂದೆ ಸಾವಿರ ಜನ ಬರ್ತಾರೆ. ನಾನು ಹೊರಗಡೆ ಸಾಲ ಮಾಡ್ಲಿಕ್ಕೆ ಹೋಗಲಿಲ್ಲ, ಮನೇಲಿ ಏನೆಲ್ಲ ಇದೆ ಎಲ್ಲ ತಗೊಂಬಂದೆ, ಎಲ್ಲ ತಗೊಂಡು ಖರ್ಚು ಮಾಡಿ ಮಾಡಿ ಮೂವಿ ಶೂಟಿಂಗ್ ಫಿನಿಶ್ ಆಯಿತು.
ಓಕೆ. ಒಂದು ಬಾರಿ ಬಂದು ಕುಡ್ಲ ನಮ್ದೂರು ಅಂತ ಹೇಳುವಂಥ ಮೂವಿಯನ್ನು ನೋಡಿ, ನೀವು ನೋಡಿ, ಪಾಪ ಆ ಒಬ್ಬ ಕನಸನ್ನು ಹೊತ್ತಿರುವಂಥ ಕಲಾವಿದನ ಜೊತೆಗೆ ನಾವು ನಿಲ್ಲಬೇಕು ಅಂತಲೇ ನಾನು ಕೇಳೋದು.
ಎಲ್ಲಿ ತನಕ ಪ್ರಾಬ್ಲಮ್ ಬಂತು ಅಂತಂದರೆ, ಊಟ ಊಟದ ಟೈಮಲ್ಲಿ ಎಷ್ಟು ಜನ ಗೆಸ್ಟ್ಗಳಿದ್ದಾರೆ ನಮ್ಮನ್ನು ಬಿಟ್ಟು, ಅವರಿಗೆ ಫಸ್ಟ್ ನಾವು ಊಟ ಕೊಡ್ತಿದ್ವಿ, ನಮ್ಮ ನಮಗೆ ಊಟನೇ ಇರಲಿಲ್ಲ. ನನ್ನ ಜೊತೆ ಇದ್ದ ಆರ್ಟಿಸ್ಟ್ಗಳೇ ನನ್ನ ಲೆಕ್ಕದಲ್ಲಿ ಒಂದು ನಾಲ್ಕು ಪ್ಲೇಟ್ ಊಟ, ನನ್ನ ಲೆಕ್ಕದಲ್ಲಿ ಐದು ಪ್ಲೇಟ್ ಊಟ, ಈ ಥರ ಎಲ್ಲ ತಂದು ನಾವು ಹೇಗೋ ನಾವು ಖುಷಿಯಲ್ಲಿದ್ವಿ.
ಹೌದಾ?
ಖುಷಿ ಆಯಿತು, ಎಲ್ಲ ಸೆಟ್ ಆಯ್ತಲ್ಲ, ಏನು ಟೆನ್ಷನ್ ಇಲ್ಲ, ನಮ್ಗೆ ಇಷ್ಟೇ ಅಂತ.
ಹ್ಮ್.
ಅದು ಅದಾದಮೇಲೆ ಅವ್ರದ್ದು ಮದುವೆ ಒಂದು ಫಿಕ್ಸ್ ಆಯಿತು, ಯಾರ್ದು ಪ್ರೊಡ್ಯೂಸರ್ದು.
ಹಾ, Producer, okay.
ಅವರು ಮದುವೆ ಮುಗಿಸಿ ಒಂದು ವಾರ ಹನಿಮೂನ್ಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ರು. ನಿಜ ಹೇಳ್ಬೇಕಂದ್ರೆ ಆ ಪ್ರೊಡ್ಯೂಸರ್ದು ಹೆಸರು ಸಹ ಗೊತ್ತಿಲ್ಲ, ಅವತ್ತು ಹೋದವ್ರಿಗೆ ತನಕ ಬಂದೂ ಇಲ್ಲ.
ಹಾ, ಬರಲಿಲ್ಲ. ಹನಿಮೂನಲ್ಲಿದ್ದಾರೆ ಇನ್ನು ಕೂಡ.
ಇನ್ನು ಅನಿಮಲ್ ಇದ್ದಾರೋ ಯಾವ ಮೂನಲ್ಲಿ ಇದ್ದಾರೋ ಬರಲಿಲ್ಲ.
ಹಾ, ಓಕೆ. ಹಾ, ಎಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ವಿಜಯ ವಿಖ್ಯಾತ್ ಡಿಜಿಟಲ್ ಮೀಡಿಯಾ. ಇವತ್ತಿನ ಒಂದು ಹೊಸ ಪಾಡ್ಕಾಸ್ಟ್ಗೆ ಸ್ವಾಗತ. ನನ್ನ ಜೊತೆಗೆ ಯಾರಿದ್ದಾರೆ ಅಂತ ಹೇಳಿದ್ರೆ, ಆರು ಅಡಿ ಕಟೌಟ್ ಅಲ್ಲ ಇದು, ಅದಕ್ಕಿಂತಲೂ ಸ್ವಲ್ಪ ಹೈಟು, ನಮ್ಮ ಮಂಗಳೂರಿನ ಹುಡುಗ. ಪ್ರೀತಿಯಿಂದ ಎಲ್ಲರೂ ಕೂಡ ಅಲೋಕ್ ಅಂತ ಕರೀತಾರೆ, ಆದ್ರೆ ಅವರ ಹೆಸರು ದುರ್ಗಾ ಪ್ರಸಾದ್ ಅಂತ. ನಮಸ್ತೆ, thank you so much ನನ್ನ ಜೊತೆಗೆ ಇವತ್ತು ಮಾತಾಡೋದಕ್ಕೆ ಸಿಕ್ಕಿದ್ದಕ್ಕೆ.
ನಮಸ್ತೆ ನಮಸ್ತೆ, Thank you so much ನಿಮ್ಮ ಜೊತೆ ಮಾತಾಡಲಿಕ್ಕೆ ಸಿಕ್ಕಿದ್ದಕ್ಕೆ.
ಏ ಹಾಗೇನಿಲ್ಲ, ಇವ್ರು ಆಕ್ಚುಲಿ ಹೀರೋ. ಕುಡ್ಲ ನಮ್ದೂರು ಅಂತ ನಾವು ಕುಡ್ಲ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಹೋಗ್ತಾ ಇರುವಾಗ ಪೋಸ್ಟರ್ಗಳನ್ನ ನೋಡ್ತಾ ಇದ್ದೀವಿ. ಆ ಒಂದು ಮೂವಿಯ ಹೀರೋನು ಹೌದು, ಆ ಒಂದು ಮೂವಿಯ ಪ್ರೊಡ್ಯೂಸರ್ ಹೌದು. ಹಾಗೇನೆ ನನ್ನ ಪಕ್ಕದಲ್ಲಿ ಮತ್ತೊಬ್ಬರು ಕೂತ್ಕೊಂಡಿದ್ದಾರೆ. ಇವರ ಈ ಒಂದು ಮೂವಿಗೆ ದೊಡ್ಡ ಸಪೋರ್ಟ್ ಅನ್ನ ಮಾಡೋದಕ್ಕೆ ಜೊತೆಯಾಗಿ ಬಂದಿರತಕ್ಕಂತ ಸಂತೋಷ್ ಅಂತ.
ಸಪೋ
ಸೊ ಇವತ್ತು ಕುಡ್ಲ ನಮ್ದೂರು ಅಂತ ಹೇಳುವಂತ ಮೂವಿಯಲ್ಲಿ ಎಲ್ಲರೂ ಸಂತೋಷವಾಗಿರೋಕೆ ಕಾರಣ ಇವರು ಸಂತೋಷ್ ಕೂಡ ಹೌದು. ಸರ್ ನಮಸ್ತೆ,
ಹೌದು, ಹಂಡ್ರೆಡ್
ನಮಸ್ತೆ ನಮಸ್ತೆ, ಆರಾಮ ಆರಾಮ.
ಆರಾಮಲ್ಲ? ಓಕೆ, ಸ್ವಲ್ಪ ಇವ್ರ ಜೊತೆ ಮಾತಾಡೋಣ. ಇವರು ಯಾರು, ಏನು, ಎತ್ತ ಅಂತ ಹೇಳೋದ್ರ ಬಗ್ಗೆ ನಾನು ತಿಳ್ಕೊಂಡು ಇಡೀ ಜಗತ್ತಿಗೆ ತೋರಿಸುವಂತ ಪ್ರಯತ್ನವನ್ನ ಮಾಡೋಣ. ಏನ್ ಸರ್ ಕುಡ್ಲ ನಮ್ದೂರು ಅಂದ್ರೆ, ಮೊದಲಿಗೆ ಕುಡ್ಲ ನಮ್ದೂರಿನ ಬಗ್ಗೆ ನಿಮಗೆ ಎಷ್ಟು ನಿರೀಕ್ಷೆ ಇದೆ?
ನಿರೀಕ್ಷೆ.
ಹ್ಮ್,
ಕುಡ್ಲ ನಮ್ದೂರು ಹೆಸರಲ್ಲೇ ತುಂಬ ಜಾಸ್ತಿ ನಿರೀಕ್ಷೆ ಇದೆ, ಅದು ಒಂದು ಪಾಯಿಂಟ್.
ಓಕೆ.
ಆಮೇಲೆ ನನಗೆ ಮೂವಿ ಅಂತ ಮಾಡುವಾಗ ನಿರ್ದೇಶನಕ್ಕೆ ಆಗಲಿ ಅಥವಾ ಯಾವುದೇ ಒಂದು ಪೋಸ್ಟ್ ನಿರೀಕ್ಷೆ ಅಂತ ದೊಡ್ಡದಿರುತ್ತೆ, ಬಟ್ ಎಲ್ಲದೂ ನಾವು ಜನರಿಗೆ ಕೊಡಬೇಕಾಗುತ್ತೆ.
ಓಕೆ.
ಆಸೆ ಇತ್ತು ನನಗೆ, ಒಂದು ಹದಿಮೂರು ವರ್ಷದ ಕನಸಾಗಿತ್ತು ಇದು.
ಹದಿಮೂರು ವರ್ಷ, ಓ ಓಕೆ.
ಹದಿಮೂರು ವರ್ಷದ ಹಿಂದೆ ನಾನು ಪ್ಲ್ಯಾನ್ ಮಾಡ್ತಾ ಇದ್ದೆ, ಏನಾದರೂ ಒಂದು ಮಾಡಬೇಕು ಅಂದರೆ. ಸುಮಾರು ಮೂವೀಸ್ ನೋಡು ನೋಡ್ತಾ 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 ನನಗೆ ಅನ್ನಿಸ್ತಾ ಇತ್ತು, ಏನಾದರೂ ಒಂದು ಮಾಡಬೇಕಲ್ಲ ಮಂಗಳೂರಲ್ಲಿ ಅಂತ.
ಹ್ಞೂ
ಎಲ್ಲ ಮೂವೀಸ್ ಒಂಥರ ಇದೆ, ಇನ್ನೊಂಥರ ಇದೆ, ಒಂದು ಡಿಫ್ರೆಂಟ್ ಏನಾದರೂ ಮಾಡಬೇಕಲ್ಲ. ಅದನ್ನು ಮಾಡಿದ್ರೆ ಎಕ್ಸ್ಪೆರಿಮೆಂಟ್ ಥರ ಅದನ್ನು ಮಾಡಬಾರ್ದು. ಹೊಸತ್ತಾಗಿ ಏನಾದರೂ ಯೋಚನೆ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಸಿಂಪಲ್ ಆಗಿ ಯೋಚನೆ ಮಾಡಿ ಇರೋದ್ರಲ್ಲಿ ಏನಾದರೂ ಮಾಡುವ ಅಂತ ಯೋಚನೆ ಮಾಡೋಣ.
ಹ್ಞೂ
ಯಾಕೆಂದರೆ ಎಲ್ಲರೂ ಹೊಸತ್ತು ಪ್ರಯತ್ನ ಮಾಡ್ತಾರೆ, ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಎಕ್ಸ್ಪೆರಿಮೆಂಟ್ ಒಳ್ಳೇದು, ತಪ್ಪಲ್ಲ.
ಓಕೆ.
ಬಟ್ ನಮಗೆ ಒಂದು ಸ್ಟೇಜ್ ಅಂತ ಇದ್ದಾಗ ಎಕ್ಸ್ಪೆರಿಮೆಂಟ್ ಮಾಡೋದ್ರಲ್ಲಿ ತಪ್ಪಿಲ್ಲ ಅಂತ ಅನ್ನಿಸ್ತು. ಸೊ ಇಲ್ಲಿ ನನಗೆ ಅನ್ನಿಸ್ತು ಇದು ಹೊಸ ಫೇಸ್. ಫಸ್ಟ್ ಆಫ್ ಆಲ್ ಬೆಳಿಬೇಕು ಅನ್ನೋದು ಸೆಕೆಂಡ್ರಿ ನನಗೆ, ಬಟ್ ಏನಾದರೂ ಒಂದು ಸಂದೇಶ ಕೊಡಬೇಕು ಅನ್ನೋದು ನನಗೆ ತುಂಬ ಇದೆ.
ಹ್ಞೂ ಓಕೆ.
ಸೊ ಹಾಗಾಗಿ ನಾನು ನಾನು ಒಬ್ಬನೇ ಮಾಡಿದ್ದಲ್ಲ ಇದು. ಫಸ್ಟ್ ಆಫ್ ಆಲ್ ನನ್ನ ಜೊತೆ ತುಂಬ ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ ಈ ಮೂವಿಯಲ್ಲಿ.
ಹೌದು, ನೋಡಿದ್ದೀವಿ. ಓಕೆ,
ಸೊ ಅವರ ಜೊತೆ ಇದ್ದಾಗ ನನಗೂ ಒಂದು ಸ್ವಲ್ಪ ಗುರುತು ಸಿಗ್ತದೆ, ಒಂದು ಪ್ಲಸ್ ಪ್ಲಸ್ ನನ್ನ ಸಂದೇಶ ಏನಿದೆ ಅದು ಎಲ್ಲರಿಗೂ ಗೊತ್ತಾಗುತ್ತೆ ಒಂದು.
ಕರೆಕ್ಟ್. ಓಕೆ,
ಆಮೇಲೆ ಕುಡ್ಲಾ ನಮ್ದೂರು ಅಂತ ಹೆಸರಿಡೋಕ್ಕೆ ವೆರಿ ಒಂದು ಚಿಕ್ಕ ಅದು ಅಂದರೆ ಈಸಿ ಗೊತ್ತಾಗುತ್ತೆ.
ಕಾರಣ. ಓಕೆ, ಹಾಂ,
ಟೋಟಲ್ ಮೂವಿ ನೋಡಿದಾಗ ಗೊತ್ತಾಗುತ್ತೆ ಇದಕ್ಕೆ ಕುಡ್ಲಾ ನಮ್ದೂರು ಅಂತ ಬಿಟ್ಟರೆ ಬೇರೆ ಯಾವುದು ಕೂಡ ಹೆಸರು ಸೂಟ್ ಆಗಲಿಕ್ಕಿಲ್ಲ ಅಂತ.
ಓಕೆ
ಸೊ ಅದರ ಬಗ್ಗೆ ಜಾಸ್ತಿ ಮಾತಾಡ್ ಮಾತಾಡಲಿಕ್ಕಿಲ್ಲ.
ಓಕೆ
ಇವಾಗ ನಾನು ಏನು ಅನ್ಕೊಂಡಿದ್ದೀನಿ ಮೂವಿಯಲ್ಲಿ ಜನರಿಗೆ ತೋರಿಸ್ಬೇಕು ಅಂತ, ಅದನ್ನು ಹಂಡ್ರೆಡ್ ಪರ್ಸೆಂಟ್ ಡೀಟೇಲ್ ಆಗಿ ಇಲ್ಲಿ ತನಕ ತೋರಿಸಿದ್ದೀನಿ ಅಂತ ಅನ್ಸ್ ಅನ್ಕೋತೀನಿ.
ಓಕೆ,
ಯಾಕೆಂದರೆ ಆಲ್ರೆಡಿ ನಾಲ್ಕು ಶೋ ಪ್ರೀಮಿಯರ್ ಶೋ ಮಾಡಾಯಿತು, ತುಂಬ ಚೆನ್ನಾಗಿ ರೆಸ್ಪಾನ್ಸ್.
ಕರೆಕ್ಟ್.
ನನಗೆ ಅಷ್ಟು ಚಂದ ರೆಸ್ಪಾನ್ಸ್ ಬರುತ್ತೆ ಅಂತ ನಾನು ಅನ್ಕೊಂಡಿರಲಿಲ್ಲ, ಬರ್ ಎಕ್ಸ್ಪೆಕ್ಟೇ ಮಾಡಿಲ್ಲ ನಾನು ಇಷ್ಟು ಈ ಥರ ಜನ ನೋಡಿ ಇಷ್ಟಪಡ್ತಾರೆ.
ಹಾಂ, ಓಕೆ,
ಅದಕ್ಕಿಂತನೂ ಇಂಪಾರ್ಟೆಂಟ್ ಆಗಿ ಈಗ ಮೂವಿ ನೋಡುವಾಗ ಈಗ ಇವತ್ತು ಕೂಡ ಫುಲ್ ರಶ್ ಇತ್ತು, ಇಲ್ಲಿ ಒಳಗಡೆ ಹೋಗೋ ಒಂಚೂರು ಲೇಟ್ ಆಯಿತು.
ಹೌದು.
ಚೂರು ಲೇಟ್ ಆದಾಗ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಅವ್ರು ಮಿಸ್ ಮಾಡಿದ್ರು ಒಂದು ಸಾಂಗ್ನ.
ಹೌದು. ಹ್ಞೂ,
ಇನ್ನು ಮುಂದೆ ನೋಡೋರಿಗೆ ನಾನು ಹೇಳೋದು, ಕುಡ್ಲಾ ನಮ್ದೂರು ಮೂವಿದು ಫಸ್ಟ್ ಶಾಟ್ ಅಂದರೆ ಫಸ್ಟ್ ಬರೋ ಸಾಂಗಿಂದ ಹಿಡಿದು ನೋಡಿದ್ರೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಅರ್ಥ ಆಗುತ್ತೆ.
ಅರ್ಥ ಆಗುತ್ತೆ, ಅರ್ಥ ಆಗುತ್ತೆ. ಹೌದು ಹೌದು.
ಒಂದು ಸಾಂಗ್ನ ಈಗ ಯಾರು ಮಿಸ್ ಮಾಡಿದ್ದಾರೆ ನಾನು ಬೆಟ್ ಮಾಡಿ ಹೇಳ್ತೀನಿ, ಲಾಸ್ಟಿಗೆ ಯಾಕೆ ಹೀಗಾಯ್ತು ಅಂತ ಅರ್ಥ ಆಗಲ್ಲ.
ಹಾಂ, ಓಕೆ, ಹಾಂ,
ಅದು ಬರೀ ಸಾಂಗ್ ಅಲ್ಲ ಅಂತ ಅನ್ಕೊಂಡ್ರು ಲಾಸ್ಟಿಗೆ ಯಾಕೆ ಹಿಂಗಾಯ್ತು ಅಂತ ಅರ್ಥನೇ ಆಗಲ್ಲ. ಅವ್ರು ಎರಡು ಸತಿ ಬಂದು ನೋಡ್ಬೇಕು.
ಓಕೆ
ಇದು ಇಲ್ಲಿ ತನಕ ಬಂದ ಪ್ರೇಕ್ಷಕರು ಕೊಟ್ಟಿದ್ದ ರಿವ್ಯೂಸ್ ಇಂದ ನಂಗೆ ಅರ್ಥ ಆಗಿದ್ದು.
ಓಕೆ, ಹಾಂ
ಫಸ್ಟ್ ಹಾಫ್ ಅಲ್ಲಿ ನಗಲಿಕ್ಕೆ ಸಿಗ್ತದೆ, ಸೆಕೆಂಡ್ ಹಾಫ್ ಅಲ್ಲಿ ಎಷ್ಟು ಸೈಲೆಂಟ್ ಇತ್ತು ಅಂತಂದ್ರೆ ನಂದು ಮೊಬೈಲ್ ವೈಬ್ರೇಟ್ ಆದ್ರೂ ಎಲ್ಲ ಥಿಯೇಟರ್ಗೆ ಕೇಳೋದ್ರ ಇತ್ತು, ಅಷ್ಟು ಅಷ್ಟು ಸಸ್ಪೆನ್ಸ್ ಇದೆ ಈಗ ಸೆಕೆಂಡ್ ಹಾಫ್ ಅಲ್ಲಿ.
ಹಾಂ, ಓಕೆ, ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ
ಸೊ ಅಷ್ಟು ಚಂದ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ ಅಂತಂದ್ರೆ ಇವಾಗ ನನ್ನ ನಿರೀಕ್ಷೆ ಜಾಸ್ತಿ ಆಗ್ತಾ ಇದೆ.
ಓಕೆ, ಜಾಸ್ತಿ ಆಗ್ತಾ ಇದೆ. ಓಕೆ,
ಸೊ ಡೆಫಿನೆಟ್ಲಿ ಇದು ಎಲ್ಲರೂ ಎಲ್ಲರಿಗೂ ತಲುಪುತ್ತೆ.
ಎಸ್,
ಮತ್ತೆ ಕನ್ನಡದಲ್ಲಿ ಮಾಡಲಿಕ್ಕೆ ನಂಗೊಂದು ರೀಸನ್, ತುಳುನ ತುಳು ತುಳುನಾಡಿನವನು ನಾನು.
ಹಾಂ, ಹೌದು.
ಸೊ ತುಳುನಾಡಿಗೆ ನನ್ನ ಫಸ್ಟ್ ರೆಸ್ಪೆಕ್ಟ್ ಯಾವತ್ತಿದ್ರು.
ಓಕೆ,
ಆದರೆ ಇದನ್ನು ಕನ್ನಡದಲ್ಲಿ ಯಾಕೆ ಮಾಡಿದೆ, ಫಸ್ಟ್ ನಾನು ಕನ್ನಡದಲ್ಲಿ ಯಾಕೆ ಯೋಚನೆ ಮಾಡಿದೆ ಅಂತಂದರೆ, ಹಲವಾರು ವಿಷಯಗಳು ತುಳು ಸಿನಿಮಾದಲ್ಲಿ ಬರದಿರುವಂಥ ವಿಷಯಗಳು ನಾನು ಇದರಲ್ಲಿ ಇನ್ವಾಲ್ವ್ ಮಾಡಿದ್ದೀನಿ.
ಹ್ಞೂ, ಹಾಂ, ಹೌದು.
ಅದು ನಮಗೆ ಗೊತ್ತಿರುವಂಥದ್ದೇ, ಬಟ್ ನಮ್ಮ ಬಗ್ಗೆ ಒಂದು ನಾಲ್ಕು ಜನ ಹೊರಗಡೆ ಗೊತ್ತಾಗಬೇಕು.
ಹ್ಞೂ,
ಅದು ಒಂದು ರೀಸನ್ಗೋಸ್ಕರ ನಾನು ಇದನ್ನು ಕನ್ನಡ ಮಾಡಿರೋದು.
ಓಕೆ.
ಸೊ ರೆಸ್ಪಾನ್ಸ್ ಚೆನ್ನಾಗಿ ಸಿಗ್ತಾ ಇದೆ.
ಚೆನ್ನಾಗಿದೆ. ಓಕೆ, ಇದು ನಮ್ಮ ಕುಡ್ಲ ನಮ್ದೂರು ಸಿನಿಮಾ ಅಂದ್ರೆ ಏನು, ಯಾಕೋಸ್ಕರ, ಮತ್ತೆ ಜನರ ರೆಸ್ಪಾನ್ಸ್ ಬಗ್ಗೆ, ಅಂದ್ರೆ ಪ್ರೀಮಿಯರ್ ಶೋದಲ್ಲಿ ಸಿಕ್ಕಿರುವಂತ ಖುಷಿಯ ಬಗ್ಗೆ ನನ್ನ ಜೊತೆ ವ್ಯಕ್ತಪಡಿಸಿದ್ರಿ.
ಹೌದು,
ನನಗೆ ಒಂದ್ ಸ್ವಲ್ಪ ಇನ್ನೂ ಸ್ವಲ್ಪ ಡೀಟೇಲ್ ಆಗಿ ಹೋಗೋದಿದ್ರೆ, ದುರ್ಗಾ ಪ್ರಸಾದ್ ಅಂದ್ರೆ ಯಾರು, ಅಲೋಕ್ ಅಂದ್ರೆ ಯಾರು, ಒಂದ್ ಸ್ವಲ್ಪ ನಿಮ್ ಬಗ್ಗೆ ನಮಗೆ ಹೇಳಿಬಿಡಿ. ನಮ್ಮ ಪೂರ್ತಿ ಜನಗಳಿಗೆ ಕೂಡ ತಿಳ್ಕೊಳ್ಳುವಂತ ಒಂದು ಕುತೂಹಲ ಇದೆ. ಒಂದ್ ಸಣ್ಣದಾಗಿ ಹೇಳೋದಿದ್ರೆ ಯಾರು, ಎಲ್ಲಿ ಅವರು, ಈ ಹೇಗೆ ಈ ಫಿಲ್ಮ್ ಇಂಡಸ್ಟ್ರಿಗೆ ಬಂದ್ರಿ, ಯಾಕೆ ಇಂಟ್ರೆಸ್ಟ್ ಬಂತು?
ಅದು ಸ್ವಲ್ಪ ದೊಡ್ಡದಿದೆ ಕತೆ, ಶಾರ್ಟ್ ಮಾಡಿ ಅಲ್ಲ.
ಓಕೆ, ಹೌದೇ.
ಓಕೆ, ನಾನು ಕಲ್ತಿದ್ದು interior designing, M S C ಮಾಡಿದ್ದು ಇಂಟೀರಿಯರ್ ಡಿಸೈನಿಂಗಲ್ಲಿ.
hmm ಓಕೆ
ಅದಾದ್ಮೇಲೆ ಮೂವಿಗೆ ನನಗೆ ನಿಜ ಹೇಳಬೇಕು ಅಂದರೆ ತುಂಬ ಜನ ಮೂವಿಯಲ್ಲಿ ಹುಚ್ಚರಾಗಿದ್ದಾರೆ, ನಾನು ಏನೋ ಒಂದು ಮಾಡಲೇಬೇಕು ಅಂತ. ಅಷ್ಟು ನಾನು ಮೂವಿಯ ಹಿಂದೆ ಹೋಗಿಲ್ಲ ಆ್ಯಕ್ಚುಲಿ.
ಹ್ಮ್ okay
ಯಾಕೆಂದರೆ ತುಂಬ ಜನ ಎಕ್ಸ್ಪೀರಿಯನ್ಸ್ ಇದ್ದವ್ರು ಹೇಳ್ತಾರೆ ಮೂವಿ ಮೂವಿ ಅಂತ ಅದರಿಂದ ಹೋಗಿ ನಿನ್ನ ಕೆಲಸನ ಇದು ಮಾಡಬೇಡ ಅಂತ. ಸೊ ಯಾವತ್ತೂ ನನ್ನ ಕೆಲಸಕ್ಕೆ ನಾನು ಫಸ್ಟ್ ಪ್ರಾಮುಖ್ಯತೆ ಕೊಟ್ಟಿದ್ದೇನೆ. ಬಟ್ ಆಸೆ ಅಂತ ಒಂದಿರ್ತದೆ, ಪ್ಯಾಷನ್ ಅಂತ, ಅದು ಒಳಗಡೆನೆ ಇತ್ತು.
correct ಓಕೆ
ಮೂವಿಗೆ ಮೂವಿ ಫೀಲ್ಡ್ಗೆ ಬರಬೇಕು ಅಂತ ನನಗೆ ಪ್ರೇರಣೆ ಯಾರು ಅಂತ ಕೇಳಿದ್ರೆ ಸುದೀಪ್ ಸರ್ ಅವರು.
oh okay
ಅದೇನಾಯಿತು ಅಂತಂದರೆ, ನಾನು ಕಾಲೇಜಲ್ಲಿ ಎಲ್ಲ ಇರುವಾಗ ಪ್ರೊಡ್ಯೂಸರ್ ಅಂತ ನಂದು ಇಲ್ವೇ ಇಲ್ಲ, ನಾನು ಪ್ರೊಡ್ಯೂಸರ್ ಅಲ್ವೇ ಇಲ್ಲ. First of all ಪ್ರೊಡ್ಯೂಸರ್ ಖರ್ಚು ಮಾಡುವಷ್ಟು ದುಡ್ಡು ಸಹ ನನ್ನ ಹತ್ರ ಇಲ್ಲ.
ಹಾ ಓಕೆ ಹ್ಮ್
ಬಟ್ ಸುದೀಪ್ದು ಆ್ಯಕ್ಟಿಂಗ್, ಸುದೀಪ್ದು ಡೈಲಾಗ್ ಡೆಲಿವರಿ ಅದು ನನಗೆ ತುಂಬ ಇಷ್ಟ ಆಗ್ತಿತ್ತು ಚಿಕ್ಕದಿಂದ ಸಹ, ಸೆವೆಂತಿಂದನೂ ಕೂಡ.
ಓಕೆ ಹಾ
ಸೊ ಅವಾಗಲೇ ನಾನು ಸ್ಟೇಜಿಗೆಲ್ಲ ಹತ್ತಿ ಮಿಮಿಕ್ರಿ ಎಲ್ಲ ಮಾಡೋದು, ಜನರೆಲ್ಲ ಪ್ರೈಸ್ ಕೊಡೋದು, ಇದೆಲ್ಲ ಸೆಕೆಂಡ್ ಪಿ ಯು ತನಕನೂ ಬರ್ ಬಂತು.
ಓಕೆ
ಆವಾಗ ನನಗೇನು ಅನ್ನಿಸ್ತು, ಓ ನಾನು ದೊಡ್ಡ ಆ್ಯಕ್ಟರ್, ಸುದೀಪ್ ಬೇರೆಲ್ಲ ನಾನು ಬೇರೆಲ್ಲ ಅನ್ನೋದೊಂದು ಫೀಲಿಂಗ್ ಬಂತು ನನಗೆ.
<laughs> ಓಕೆ
ಅಷ್ಟು ಅದೇ ಥರ ನಾನು ಮಾಡೋಕ್ಕಾಗತ್ತೆ ಅಂತ ಒಂದು ಎಕ್ಸ್ಟ್ರಾ ಓವರ್ ಕಾನ್ಫಿಡೆನ್ಸ್ ಬಂತು.
ಓಕೆ
ಸೊ ಈ ಥರ ಆದಾಗ ನನಗೊಂದು ಬಂಡ ಧೈರ್ಯ ಏನಂದರೆ ಶಾರ್ಟ್ ಮೂವಿ ಮಾಡಬೇಕು ಅಂತ. ನನಗೆಲ್ಲ ಗೊತ್ತಿದೆ ನಾನು ಶಾರ್ಟ್ ಮೂವಿ ಮಾಡಬೇಕು ಅಂತ.
ಹ್ಮ್
ಹೋಗ್ತಾ ಹೋಗ್ತಾ ಇದೆಲ್ಲ ಲಾಟ್ಪುಟ್ ಎಲ್ಲ ವೇಸ್ಟ್ ಅದು, ಬಟ್ ನನಗೆ ಅದು ಓವರ್ ಕಾನ್ಫಿಡೆನ್ಸ್.
ಹಾ
ಸೊ ಒಂದು ದಿವಸ ಏನಾಯಿತು ಅಂತಂದರೆ ನನಗೆ ಅನ್ನಿಸ್ತು ನಾನು ಮಾಡೋದು, ಹಾಂ ಒಂದು ಮೊಟ್ಟೆಯ ಕತೆ ಬಂತು ಅವಾಗ.
ಹಾ ಓಕೆ
ಆವಾಗ ಅದರದ್ದು ಆಡಿಷನ್ಗೆ ಹೋಗಿದ್ದೆ ನಾನು, ಸುಮಾರು ಆಡಿಷನ್ ಹೋಗ್ತಾ ಇದ್ದೆ.
ಹಾ ಓಕೆ
ಇದು ಒಂದು ಅಲ್ಲಿ ಹೋದ್ಮೇಲೆ ಅವ್ರು ಆಡಿಷನ್ ತಗೊಂಡ್ರು. ಅವ್ರು ಕೂಡ ಹೇಳಿದ್ರು, ನೀನು ಸುದೀಪ್ ಥರ ಮಾಡ್ತೀಯಾ, ಆದರೆ ನಮಗೆ ಸುದೀಪ್ ಬೇಡ, ನಿನ್ನಲ್ಲಿ ಇದೇನಿದೆ ತೋರಿಸು ಅಂತ.
ಹಾ ಓಕೆ ಹಾ ಹಾ
ಆವಾಗ ಎಲ್ಲೋ ನನ್ಗೆ ಅನ್ನಿಸ್ತು ನಾನು ಸ್ವಲ್ಪ ಜಾಸ್ತಿ ಯೋಚನೆ ಮಾಡ್ತಾ ಇದ್ದೇನೆ, ಹಾಂ ಜಾಸ್ತಿ ಮಾಡ್ತಿದ್ದೇನೆ, ನಾನು ವೇಸ್ಟ್ ಅಂತ ನನಗೂ ಅನ್ನಿಸ್ತು ಆವಾಗ.
ಇಮಿಟೇಟ್ ಮಾಡ್ತಾ ಇದ್ದೀರಿ. ಓಕೆ ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಏನಾಯಿತು, ನಾನು ಸೀದಾ ಬೆಂಗಳೂರಿಗೆ ಹೋಗಿ, ಇಲ್ಲ ಅದಕ್ಕಿಂತ ಮುಂಚೆ ಆ್ಯಕ್ಚುಲಿ ಇದಕ್ಕಿಂತ ಒಳ್ಳೆ ಪಾರ್ಟ್ ನಾನು ನಿಮ್ಗೆ ಹೇಳ್ತೀನಿ.
ಹಾ
ಟೆಂತಲ್ಲಿರುವಾಗ ನನಗೆ ಮನೆಯಿಂದ ಬೆಂಗಳೂರಿಗೆ, ಬೆಂಗಳೂರಿಗೆ ಬಿಡಿ, ಮನೆಯಿಂದ ಮಂಗಳೂರು ಬರ್ಲಿಕ್ಕೆ ನನಗೆ ಗೊತ್ತಿಲ್ಲ ಒಬ್ಬನಿಗೆ.
ಹ್ಮ್ ಹ್ಮ್ ಓಕೆ
ಆ ಟೈಮಲ್ಲಿ ಒಂದು ಗೋಡೆಯಲ್ಲಿ ಪೂರ್ತಿ ನಾನು ಸುದೀಪದ ಪೇಪರ್ ಕಟ್ಟಿಂಗ್ಸ್ನ ಹಾಕೋದು, ಇನ್ನೊಂದು ಗೋಡೆಯಲ್ಲಿ ನಮ್ಮಮ್ಮನಿಗೆ ದರ್ಶನ್ ಅಂದರೆ ಇಷ್ಟ, ಅವರು ದರ್ಶನದ ಪೇಪರ್ ಕಟ್ಟಿಂಗ್ ಎಲ್ಲ ಮಾಡಿ ಹಾಕೋದು, ಇದೆಲ್ಲ ಆಗ್ತಾ ಇತ್ತು.
ಹಾ ಓಕೆ ಹಾ <laughs> ಓಕೆ
ಒಂದ್ ದಿವಸ ಏನಾಯಿತು, ಇವರು ಗುಡಿಸುವಾಗ ಮನೆ ಅಲ್ಲಿ ಒಂದು ಸುದೀಪ್ದು ಪೇಪರ್ ಹರಿದೋಯ್ತು.
ಹಾ
ಅವಾಗ ನನಗೆ ಯಾವ ಥರ ಕೋಪ ಬಂತು ಅಂದರೆ, ನಾನು ಅವ್ರಿಗೆ ಹೇಳಿದೆ, ನಾನು ನಿಮ್ಮ ಮನೇಲಿ ಇರಲ್ಲ ಅಂತ, ನಾನು ಎಲ್ಲಾದರೂ ಹೋಗ್ತೇನೆ, ನಾನು ಸುದೀಪ್ ಮನೆಗೆ ಹೋಗಿ ಅವನು ಏನಾದರೂ ಕೆಲಸ ಕೊಟ್ಟರು ಸರಿ ನಾನು ಅವನ ಮನೇಲಿ ಇರ್ತೇನೆ ಅಂತ.
ಹಾ <laughs> ಓಕೆ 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 ಹಾ
ಸಾರಿ, ಅವರು ಅವನಂತ ಹೇಳ್ಬಾರ್ದು, ಅವರ ಮನೇಲಿ ಇರ್ತೇನೆ ಅಂತ ನಾನು ಆ ಥರ ಹೇಳಿ ಎದ್ದು ಬಂದೆ.
ಮನೆಯಿಂದ ಬಿಟ್ಟು ಬಂದ್ರಿ?
ಮನೆ ಬಿಟ್ಟು ನಾನು ಮನೆ ಬಿಟ್ಟೇ ಹೋದೆ ನಾನು ಬೆಂಗಳೂರಿಗೆ.
ಹೌದಾ? ಓಕೆ
ಅಲ್ಲಿ ಹೋದಾಗ ಅಲ್ಲಿ ಹೋಗಿ ಮೆಜೆಸ್ಟಿಕಲ್ಲಿ ಇಳಿಬೇಕು ಅಂತ ಗೊತ್ತಿತ್ತು, ಇಳಿದೆ. ಜಾಸ್ತಿ ದುಡ್ಡು ಸಹ ಇರಲಿಲ್ಲ. ಅಲ್ಲಿ ವೈಟ್ ಆ್ಯಂಡ್ ವೈಟಲ್ಲೆಲ್ಲ ಒಂದಷ್ಟು ಜನ ಸಿಕ್ಕಿದ್ರು. ನಾನು ಹೇಳಿದೆ ನನಗೆ ಸುದೀಪ್ನ ಮೀಟ್ ಆಗಬೇಕು, ಎಲ್ಲಿಗೆ ಹೋಗ್ಬೇಕು ಅಂತ.
ಹಾಂ
ಸೊ ಅವ್ರು ಹೇಳಿದ್ರು ಸರಿ ನನಗೆ ಗೊತ್ತಿದೆ ಅವ್ರದ್ದೊಂದು ಹೋಟೆಲ್ ಇದೆ, ಅಲ್ಲಿ ಕರ್ಕೊಂಡು ಹೋಗ್ತೇನೆ ನಾನು.
ಹಾಂ
ಅಲ್ಲಿಗೆ ಹೋದೆ. ಹೋಗಿ ಅಲ್ಲಿ ಕೂರ್ಸಿದ್ರು, ತಿನ್ಸಿದ್ರು, ಬಿಲ್ಲೆಲ್ಲ ನಾನೇ ಕೊಟ್ಟೆ.
ಹ್ಞೂ
ಒಂದು ನಿಮಿಷ ಬರ್ತೀನಿ ಅಂತ ಹೇಳಿದ್ರು, ಮತ್ತೆ ಬರಲೇ ಇಲ್ಲ.
ಹಾಂ
ಎರಡು ದಿವಸ ಅಲ್ಲೇ ಇದ್ದೆ, ಸುಮ್ಮನೆ ಓಡಾಡಿದೆ.
ಹಾಂ
ನನಗೆ ಗೊತ್ತೇ ಇಲ್ಲ ಯಾರು ಜನ, ಮತ್ತೆ ಕನ್ನಡನೂ ಅಷ್ಟು ಮಾತಾಡ್ಲಿಕ್ಕೆ ಆವಾಗ ಅಷ್ಟು ಗೊತ್ತಿರಲಿಲ್ಲ.
ಓಕೆ.
ಆಮೇಲೆ ವೇಸ್ಟ್ ಅಂತ ಹೇಳಿ ಎದ್ದು ಈಚೆ ಬಂದೆ.
ಹಾಂ
ಇದೆಲ್ಲ ಈ ಥರ ಸುದೀಪ್ ಅಂದ್ರೆ ನನಗೆ ಇಷ್ಟು ಇಷ್ಟ ಇತ್ತು.
ಹಾಂ ಓಕೆ.
ಅದೊಂದು ಪೇಜ್ ಮುಗೀತು ಟೆಂತ್ ಇದು.
ಹಾಂ
ಅದಾದಮೇಲೆ ಇದು ಒಂದು ಮೊಟ್ಟೆ ಗತ್ತೆ ಬಂತು, ಆಡಿಷನ್ ಕೊಟ್ಟೆ. ಯಾವಾಗ ಅಲ್ಲಿ ನನ್ಗೆ ಗೊತ್ತಾಯಿತು ಓವರ್ ಆ್ಯಕ್ಟಿಂಗ್ ಇದು, ನನಗೇನು ಬರಲ್ಲ ಅಂತ.
ಹಾಂ ಓಕೆ. ಹಾಂ
ಆಮೇಲೆ ನಾನು ಮತ್ತೆ ಬೆಂಗಳೂರು ಬಂದೆ.
ಹ್ಞೂ
ನಾಗತಿಹಳ್ಳಿ ಚಂದ್ರಶೇಖರ್ ಅವ್ರದ್ದು ಅವ್ರ ಜೊತೆ ಕಲಿತೆ, ಡೈರೆಕ್ಷನ್ ಕಲಿತೆ, ಈ ಇದು ಆ್ಯಕ್ಟಿಂಗ್ ಅದೆಲ್ಲ ಕಲಿತ ಮೇಲೆ ನನಗೆ ಆ್ಯಕ್ಚುಲಿ ಅನಿಸಿದ್ದು ಆ್ಯಕ್ಟಿಂಗ್ ಅಂದರೆ ಏನು.
ಓಕೆ ಓಕೆ. ಹಾಂ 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 ಹಾಂ
ಇದು ಆಗಿದ್ದು ಹಂದಿ ಹದಿಮೂರು ವರ್ಷದ ಹಿಂದೆ.
ಹದಿಮೂರು ವರ್ಷ ಹಿಂದೆ. ಓಕೆ.
ಹಾಂ, ಸೊ ಆವಾಗ ನಾನು ಕರೆಕ್ಟಾಗಿ ನಾವೊಂದು ಶಾರ್ಟ್ ಮೂವಿ ಮಾಡುವ ಈ ಈ ಥರ ಥರ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಒಂದು ಎರಡು ಮೂರು ನಾಲ್ಕು ಐದು ಶಾರ್ಟ್ ಮೂವಿ ಮಾಡಿದೆ.
ಹ್ಞೂ
ಆಮೇಲೆ ಈಗ ನಮಗೆ ಕಾನ್ಫಿಡೆನ್ಸ್ ಬಂತು, ಅದರಲ್ಲಿ ಮಾಡಿರೋ ಡೈರೆಕ್ಷನ್ ಆಗಲಿ ಇದಾಗಲಿ ಅದನ್ನು ನಾವು ಬೇರೆ ದೊಡ್ಡ ದೊಡ್ಡ ಮೂವಿಗೆ ಕಂಪೇರ್ ಮಾಡುವಾಗ ಕಂಟಿನ್ಯೂಟಿ ಆಗಲಿ ಏನು ಹೆಚ್ಚು ಕಮ್ಮಿ ಎಲ್ಲ ನೋಡಿಕೊಂಡು ಮೂವಿ ಮಾಡುವ ಅಂತ ಪ್ಲ್ಯಾನ್ ಮಾಡಿದ್ವಿ.
ಬಂತು. ಓಕೆ. ಹ್ಞೂ ಓಕೆ.
ಇದು ಪ್ಲ್ಯಾನ್ ಮಾಡಿದ್ದು ಸೆವೆನ್ ಇಯರ್ಸ್ ಹಿಂದೆ.
ಓ, ಇದು ಏಳು ವರ್ಷ ಹಿಂದೆ ಇದು. ಓಕೆ.
ಪ್ಲ್ಯಾನ್ ಮಾಡಿದ್ದು ಒಂದು ಮೂವಿ ಮಾಡುವ ಅಂತ.
ಹಾಂ ಓಕೆ. ಹಾಂ
ಆವಾಗ ನಮಗೇನು ಎಷ್ಟು ಖರ್ಚಾಗ್ತದೆ ಅನ್ನೋದು ಬಿಟ್ಟರೆ ಅದೊಂದು ಗೊತ್ತಿಲ್ಲ.
ಹ್ಞೂ
ಅದನ್ನು ಬಿಟ್ಟರೆ ಡೈರೆಕ್ಷನ್ ಹೇಗೆ ಮಾಡಬೇಕು, ಕತೆ ಹೇಗೆ ಬರೀಬೇಕು, ಸ್ಟೋರಿ ಬೋರ್ಡ್ ಕೂಡ, ನಾನು ಆರ್ಟಿಸ್ಟ್ ಕೂಡ, ಅಂದರೆ ವರ್ಕ್ ಡ್ರಾಯಿಂಗ್ ಮಾಡ್ತೀನಿ.
ಓಕೆ. ಹಾಂ Okay okay
so story board ಕೂಡ ಮಾಡ್ತಾ ಇದ್ದೆ, ಕತೆ ಬರಿತಾ ಇದೆ, ಸ್ಕ್ರಿಪ್ಟ್ ಬರಿತಾ ಇದೆ, ಡೈಲಾಗ್ ಮಾಡಿ ಎಲ್ಲ ನಾವು ಒಂದು ನಾಲ್ಕೈದು ಜನ ಫ್ರೆಂಡ್ಸ್ ಎಲ್ಲ ಕೂತ್ಕೊಂಡು ಶುರು ಮಾಡಿದ್ವಿ.
ಓಕೆ.
ಅಲ್ಲಿಂದ ಒಂದು ವರ್ಷ ತನಕ ನಾವು ಕತೆ ಬರೆದ್ವಿ, ಹರಿದಾಕಿ ಹೊಸತು ಹರಿದಾಕಿ ಹೊಸತು.
ಹಾಂ
ಆವಾಗ ಕುಡ್ಲ ನಮ್ದು ಅಂತ ಹೆಸರಿರಲಿಲ್ಲ, ಮ್ಯಾಚು ಆಗ್ತಿರ್ಲಿಲ್ಲ. ಅದು ಏನೋ ಒಂದು ಡಿಫ್ರೆಂಟ್ ಆಗಿರ್ಬೇಕು ಅಂತ ಮಾಡ್ತಾ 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 ಬಂದು ಇನ್ನೇನು ಸ್ಟಾರ್ಟ್ ಮಾಡ್ಬೇಕನ್ನೋಷ್ಟರಲ್ಲಿ ಎಷ್ಟು ದುಡ್ಡಾಗ್ತದೆ ಅಂತ ಗೊತ್ತಿಲ್ಲ.
ಓಕೆ ಓಕೆ. ಹಾಂ
ಒಬ್ರು ಬಂದರು ಕ್ಯಾಮ್ರಾ ಇಟ್ಕೊಂಡು, ಬ್ಲ್ಯಾಕ್ ಮ್ಯಾಜಿಕ್ ಕ್ಯಾಮ್ರಾ, ಇದೊಂದು ಕ್ಯಾಮ್ರಾ ಇದ್ರೆ ಸಾಕು, ಇಡೀ ಇಡೀ ಮೂವಿ ಮಾಡ್ಬೋದು ಅಂತ ಹೇಳಿದ್ರು.
ಓಕೆ ಓಕೆ. ಹಾಂ ಹಾಂ ಓಕೆ
ಆಯ್ತಲ್ಲ, ಇನ್ನು ಅವ್ರು ಕ್ಯಾಮ್ರಾ ಕೊಡ್ತಾರಲ್ಲ, ಮೂವಿ ಆಗ್ತದಲ್ಲ, ಫುಲ್ ಖುಷಿ ನಮಗೆ ಆಯಿತು ಅಂತ. ಸೊ ಬೇರೆ ಏನು ಬೇಕು, ಇದು ಡಿಫ್ಯೂಸರ್ ಬೇಕು, ಟ್ರಾಲಿ ಬೇಕು, ರೆಡ್ ಕ್ಯಾಮ್ರಾ ಇದ್ರೇನೆ ಚಂದ, ಇದೆ ಗೊತ್ತಿರಲಿಲ್ಲ. ಸೊ ಅದಕ್ಕೆ ಆ ಎಕ್ಸ್ಪೀರಿಯನ್ಸ್ ಮಾಡೋಕೆ ಮತ್ತೊಂದು ವರ್ಷ ಹೋಯ್ತು. ಸೊ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡಾದ್ಮೇಲೆ ನಮಗೆ ಒಬ್ಬರು ಸಿಕ್ಕಿದ್ರು.
ಓಕೆ.
ಇಲ್ಲಿಂದ ಸ್ಯಾಡ್ ಪಾರ್ಟ್ ಸ್ಟಾರ್ಟ್ ಆಗ್ತದೆ.
ಹಾಂ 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 ಓಕೆ.
ಒಬ್ಬರು ಪ್ರೊಡ್ಯೂಸರ್ ಸಿಕ್ಕಿದ್ರು. ಅವ್ರೇನಂದ್ರು, ನೀವೆಲ್ಲ ಹುಡುಗರು, ನೀವೆಲ್ಲ ಬೆಳಿಬೇಕು, ನಿಮ್ದೆಲ್ಲ ಥಾಟ್ ಚೆನ್ನಾಗಿರುತ್ತೆ, ನಿಮಗೆ ನಾನು ಹೆಲ್ಪ್ ಮಾಡ್ತೇನೆ ಅಂತ ಫಿಫ್ಟಿ ತೌಸಂಡ್ ಹಾಗೆ ಕೊಟ್ಬಿಟ್ರು. ನೀವು ಚ ನೀವು ಮಾಡಬೇಕು ಮೂವಿನ ಅಂತ, ನಿಮ್ಮಲ್ಲಿ ಅದಿದೆ ಅಂತ.
ಹಾಂ ಹಾಂ
ಅದು ಹೇಳುವಾಗ ನಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಕಾನ್ಫಿಡೆನ್ಸ್ ಬರ್ತಲ್ಲ.
ಓಕೆ.
ನಾನು ಇನ್ನಷ್ಟು ಜಾಸ್ತಿ ಫ್ರೆಂಡ್ಸನ್ನ ಕರ್ಕೊಂಡ್ಬಂದು ಅವರೊಂದು ರೂಮ್ ಮಾಡಿ ಕೊಟ್ಟರು ಅಪಾರ್ಟ್ಮೆಂಟಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ಕುತ್ಕೊಂಡು ದುಡ್ಡೆಲ್ಲ ಕೊಟ್ಟರು, ಎಲ್ಲರಿಗೆ ವ್ಯವಸ್ಥೆ ಎಲ್ಲ ಮಾಡಿದೆ. ಸ್ಟಾರ್ಟ್ ಮಾಡಿ ಫೈನಲ್ ಆಯಿತು ಸ್ಟೋರಿ. ಫೈನಲ್ ಆದಾಗ ನಾಳೆ ಶೂಟಿಂಗ್ ಅಂತ ಎಲ್ಲರಿಗೆ ಫೋನ್ ಮಾಡಿ ನಾನು ಸೆಟ್ ಗಿಟ್ ಎಲ್ಲ ತರಿಸಿದೆ.
ಹಾಂ ಇದ್ದಾರೆ.
ಯಾಕೆಂದರೆ ಟೆನ್ಷನ್ ಇಲ್ಲ, ಪ್ರೊಡ್ಯೂಸರ್ ಇದ್ದಾರೆ, ಎಷ್ಟು ಖರ್ಚಾಗ್ತದೆ ಗೊತ್ತಿಲ್ಲ, ಕೊಡ್ತಾರೆ ಅಂತ ಹೇಳಿದಾರಲ್ಲ.
ಓಕೆ. ಹಾಂ
ಎರಡೆರಡು ಮೂರು ಮೂರು ಕ್ಯಾಮ್ರಾ, ಬ್ಲ್ಯಾಕ್ ಮ್ಯಾಜಿಕ್ ಇದು red dragon red dragon camera, ಮತ್ತು ಟ್ರಾಲಿ, ಮತ್ತು ಜಿಮ್ಮಿ, ಮತ್ತು ಎಲ್ಲ ಡಿಫ್ಯೂಸರ್, ಇದು ದೊಡ್ಡ ಸೆಟ್.
red. Okay ಓಕೆ.
ನನಗೂ ಖುಷಿ ಆಯಿತು, ಎಲ್ಲ ಸೆಟ್ ಆಯ್ತಲ್ಲ, ಏನು ಟೆನ್ಷನ್ ಇಲ್ಲ, ನಮ್ಗೆ ಇಷ್ಟೇ ಅಂತ.
ಹ್ಞೂ
ಅದ್ ಅದಾದ್ಮೇಲೆ ಅವ್ರದ್ದು ಮದುವೆ ಒಂದು ಫಿಕ್ಸ್ ಆಯಿತು, ಯಾರ್ದು ಪ್ರೊಡ್ಯೂಸರ್ದು.
ಹಾಂ, Producer, okay.
ಅವರು ಮದುವೆ ಮುಗಿಸಿ ಒಂದು ವಾರ ಹನಿಮೂನ್ಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ರು. ನಿಜ ಹೇಳ್ಬೇಕಂದ್ರೆ ಆ ಪ್ರೊಡ್ಯೂಸರ್ದು ಹೆಸರು ಸಹ ಗೊತ್ತಿಲ್ಲ, ಅವತ್ತು ಹೋದವ್ರಿಗೆ ತನಕ ಬಂದೂ ಇಲ್ಲ.
ಹಾಂ, ಬರಲಿಲ್ಲ. ಹನಿಮೂನಲ್ಲಿದ್ದಾರೆ ಇನ್ನು ಕೂಡ.
ಇನ್ನು ಅನಿಮಲ್ ಇದ್ದಾರೋ ಯಾವ ಮೂನಲ್ಲಿ ಇದ್ದಾರೋ ಬರಲಿಲ್ಲ.
ಹಾಂ, ಓಕೆ. ಹಾಂ,
ಈಗ ನಾನೇನು ನನಗೆ ಅಂದರೆ ಒಬ್ಬರಿಗೆ ಈಗ ನಾನು ಪ್ರಾಮಿಸ್ ಮಾಡಿದ್ರೆ ಅದು ಯಾರೇ ಆಗಿರಲಿ, ನನ್ನ ಹತ್ರ ಕ ನಾನು ಈಗ ಅವರ ಧೈರ್ಯದಲ್ಲಿ ನಾನು ಯಾರಿಗೋ ಪ್ರಾಮಿಸ್ ಮಾಡಿರ್ತೇನೆ, ಫುಲ್ ಸೆಟ್ ಎಲ್ಲ ಬಂದಿದೆ. ಇದಕ್ಕಿಂತ ಇಂಪಾರ್ಟೆಂಟ್ ಆಗಿ ಸ್ಪೆಷಲಿ ಇದರಲ್ಲಿ ಅಷ್ಟು ಜನ ಆರ್ಟಿಸ್ಟ್ ಇದ್ದಾರೆ, ಅವರೆಲ್ಲ ಮಂಗಳೂರವರೇ. ಅವರಿಗೆ ಆ ಕಲೆ ಇದೆ ಅಂತ ನನಗೆ ಗೊತ್ತಿತ್ತು. ಟ್ಯಾಲೆಂಟ್ ಆರ್ಟಿಸ್ಟ್ ಅಂದರೆ ಈಗ ನೀವು ನೋಡಿರ್ತೀರ ಮೂವಿಯಲ್ಲಿ ಯಾವ ಥರ ನ್ಯಾಚುರಲಿಟಿ ಇದೆ, ಯಾರೇ ಆಗಿರಲಿ, ಮಕ್ಕಳಾಗಿರಲಿ, ಯಾರೇ ಆಗಿರಲಿ, ಬಟ್ ಅವರಿಗೆ ಕರೆಕ್ಟಾದ ಸ್ಟೇಜ್ ಸಿಕ್ಕಿರಲಿಲ್ಲ.
ಹೌದು, ಕರೆಕ್ಟ್.
ಈಗ ಲಂಚುಲಾಲ್ ಆಗಿರ್ಬೋದು, ಇಲ್ಲ ಸ್ವರಾಜ್ ಶೆಟ್ಟಿ ಆಗಿರ್ಬೋದು, ಮತ್ತು ಪ್ರಕಾಶ್ ತುಮಿನಾಡು, ಇನ್ನೂ ಸ್ವಲ್ಪ ಜನ ಇದ್ದಾರೆ, ಅವರೆಲ್ಲ ಗೊತ್ತಿರೋರು, ಅವ್ರು ಆ ಟೈಮಿಗೆ ಬಂದಿರಲಿಲ್ಲ, ಅವರ ಪೋರ್ಷನ್ ಮತ್ತೆ.
ಹೌದು ಹೌದು
ಸೊ ಯಾರಿಗೆಲ್ಲ ಆ ಥರ ಪ್ರತಿಭೆ ಇದೆ, ಟ್ಯಾಲೆಂಟ್ ಇದೆ, ಅವರನ್ನೆಲ್ಲ ಒಟ್ಟು ಮಾಡಿದೆ ನಾನು. ಯಾಕೆಂದರೆ ಜಾಸ್ತಿ ಈಗ ಪ್ರೊಡ್ಯೂಸರ್ ಇದ್ದಾರೆ ಅಂತ ಹೇಳಿ ಒಟ್ರಾಸಿ ಖರ್ಚು ಮಾಡೋದು ಸಹ ಅಲ್ಲಲ್ಲ.
ಹೌದು.
ಸೊ ಟ್ಯಾಲೆಂಟ್ ಇದ್ದವ್ರನ್ನ ಪಿಕ್ ಮಾಡಿದೆ, ಜಾಸ್ತಿ ಖರ್ಚು ಮಾಡಿಸೋದು ಬೇಡ ಅಂತ. ಸೊ ಅವ್ರನ್ನ ತರಿಸಿ ಮೂವಿ ಆಗ್ತಾ ಇದೆ. ಶನಿವಾರ ಬಂತು, ಶನಿವಾರ ಬಂದರೆ ಇವ್ರಿಗೆ ಬಾಟ ಕೊಡಬೇಕಲ್ಲ, ಈಗ ಪ್ರೊಡ್ಯೂಸರ್ ಇಲ್ಲಲ್ಲ, ಪ್ರೊಡ್ಯೂಸರ್ಗೆ ಫೋನ್ ಮಾಡ್ತೇನೆ, ಸ್ವಿಚ್ ಆಫ್ ಅನ್ಕೊಂಡೆ, ನೆಕ್ಸ್ಟ್ ವೀಕ್ ಏನೋ ಬರ್ಬೋದು.
ಹ್ಞೂ, ಹೌದು,
ಸೊ ನಂದು ವರ್ಕ್ ಕೂಡ ತುಂಬ ಚೆನ್ನಾಗಿ ನಡೀತೈತೆ ಅವಾಗ.
ಓಕೆ.
ಸೊ ಒಂದು ವಾರದಲ್ಲೇನೋ ನಮಗೆ ಒಂದು ಎರಡು ಮೂರು ಎರಡು ಲಕ್ಷ ಏನೋ ಆಯಿತು, ಕೊಟ್ಟೆ ನನ್ನ ಹತ್ರ ಇತ್ತು.
ಹಾಂ, ಓಕೆ.
ನೆಕ್ಸ್ಟ್ ವೀಕ್ ಬರ್ತಾರೆ ಅಂತ, ನೆಕ್ಸ್ಟ್ ವೀಕ್ ಸಹ ಇವರಿಲ್ಲ, ಇಲ್ಲಿ ಮೂವಿ ಆಗ್ತಾ ಇದೆ, ನೆಕ್ಸ್ಟ್ ವೀಕ್ ಸಹ ಕೊಟ್ಟೆ.
ಹಾಂ
ಆಮೇಲೆ ಇವರೆಲ್ಲ ಬಂದರು. ಅಂದರೆ ನನಗೆ ಕಾನ್ಸಂಟ್ರೇಷನ್ ಹೋಯ್ತು, ಅವರೊಬ್ರು ಇದ್ದಾರೆ ಅನ್ನೋದೇ ಮರ್ತೋಯ್ತು ನನಗೆ. ಹೋಗ್ತಾ ಹೋಗ್ತಾ ನನ್ನ ಹತ್ರ ಏನಿದೆ ಕೊಟ್ಟೆ ಕೊಟ್ಟೆ ಕೊಟ್ಟೆ, ಕೊನೆಗೆ ಮುಕ್ಕಲ್ ವಾಸಿ ಮೂವಿ ಮುಗೀತು ಶೂಟಿಂಗ್. ಇಲ್ಲಿ ದುಡ್ಡು ದುಡ್ಡು ಸಹ ಮುಗೀತು, ಈ ಮೂವಿಯಲ್ಲಿ ಇರೋದ್ರಿಂದ ನಂದು ವರ್ಕ್ ಸಹ ಸ್ಟಾಪ್ ಆಯಿತು.
ಹಾಂ ಹಾಂ ಹಾಂ
ಅದಾದಮೇಲೆ ಅಮ್ಮನಿಗೆ ಹೇಳಿದೆ, ನೋಡಿ ಈ ಥರ ಈ ಥರ, ನಾನು ಎಲ್ಲೂ ಹೊರಗಡೆ ಸಾಲ ಮಾಡಲಿಲ್ಲ, ಯಾವತ್ತೂ ಸಾಲ ಮಾಡಲಿಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ
ನಾನು ಇವತ್ತು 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 ನೀವು ದುಡ್ಡು ಕೊಡಿ, ನಾನು ನಾಳೆ ಕೊಡ್ತೀನಿ, ಅದೊಂದು ಪ್ರಾಮಿಸ್ ಆಯ್ತಲ್ವಾ.
ಹ್ಞೂ
ಈ ಥರ ನಾನು ಮಾಡ್ಲಿಕ್ಕೆ ಹೋಗಲಿಲ್ಲ ಯಾವತ್ತೂ ಕೂಡ. ಬಟ್ ಇಲ್ಲಿ ಒಂದು ಸಿಚುವೇಶನ್ ತುಂಬ ಜನ ಹೆಲ್ಪ್ ಮಾಡಿದ್ರು ಮಧ್ಯೆ ಸ್ವಲ್ಪ ಸ್ವಲ್ಪ. ಇವಾಗ ನನಗೆ ಅನ್ನಿಸ್ತು, ಈಗ ಏನು ಮಾಡೋದು, ಇಷ್ಟು ಜನ ಒಬ್ಬನಿಗಲ್ಲ, ಈಗ ಟೀಮಿಗೆ ಪ್ರಾಮಿಸ್ ಮಾಡಿದ್ದೇನೆ, ನಾವು ಏನೋ ಒಂದು ಮಾಡ್ತಾ ಇದ್ದೇವೆ, ನಮ್ದೆಲ್ಲರದು ಮುಖ ಬರ್ತದೆ ನಾಳೆ ಥಿಯೇಟ್ರಲ್ಲಿ, ಇದು ಗ್ಯಾರಂಟಿ ಅಂತ.
ಹ್ಞೂ ಹ್ಞೂ
ಆ ಕಡೆ ಪ್ರೊಡ್ಯೂಸರ್ಸ್ ಇಲ್ಲ, ದುಡ್ಡು ಖಾಲಿ, ವರ್ಕ್ ಕಮ್ಮಿ ಕಮ್ಮಿ ಆಗ್ತಾ ಬಂತು. ಆ್ಯಕ್ಚುಲಿ ನಾವು ಈಗ ನೀವು ನೋಡಿದ್ರೆ ಎಲ್ಲ ಫುಲ್ ಕಲ್ಟ್ ಕಲ್ಟ್ ಥರ ಇದೆ, ನ್ಯಾಚುರಲ್ ಇದೆ, ಅಲ್ಲಿಗೆ ಮೇಕಪ್ ಬೇಡ, ಡ್ರೆಸ್ಸಿಂಗ್ ಬೇಡ.
ಹೌದು ಹೌದು, ಕ ಬೇಡ. ಹೌದು.
ಎಷ್ಟು ಜನ ನನ್ನ ಹತ್ರ ನನ್ನ ಫ್ರೆಂಡ್ಸ್ ಆರ್ಟಿಸ್ಟ್ ಇದ್ರು, ಅವ್ರಿಗೇನು ಹೇಳಿದೆ, ನೀವೇ ಬಟ್ಟೆ ಎಲ್ಲ ನೀವೇ ತಗೊಂಡು ಬನ್ನಿ, ಹರ್ಕಲ್ ಹರ್ಕಲ್ ಬಟ್ಟೆನ ಸಾಕು, ನಮ್ಮದು ಕಾನ್ಸೆಪ್ಟ್ ಇರೋದೇ ಹಾಗೆ, ಮೇಕಪ್ ಎಲ್ಲ ಏನೂ ಇಲ್ಲ. ಅಂದರೆ ಪ್ಲಸ್ ಇದರಲ್ಲಿ ಯಾವುದು ಕೂಡ ಈಗ ದೊಡ್ಡ ದೊಡ್ಡ ಮೂವಿಯಲ್ಲಾದರೆ ಈ ಥರ ಹಾರೋದು ಬೀಳೋದೆಲ್ಲ ಹಗ್ಗಲ್ಲಾಗ್ತಾರೆ, ನಮ್ದೆಲ್ಲ ರೋಪೆಲ್ಲ ಆ ಥರ ಏನಿಲ್ಲ, ರಿಯಲ್ ಆಗಿ ಬೀಳ್ತಾ ಇದೆ.
ಹ್ಞೂ, ಸರಿ.
ಡೈಲಿ ಒಂದೊಂದು ಒಬ್ಬೊಬ್ಬರಿಗೆ ಒಂದೊಂದು ಥರ ಗಾಯ ಆಗೋದು.
ಹೌದಲ್ವಾ? ಓಕೆ.
ಎಲ್ಲಿ ತನಕ ಪ್ರಾಬ್ಲಮ್ ಬಂತು ಅಂತಂದರೆ, ಊಟ ಊಟದ ಟೈಮಲ್ಲಿ ಎಷ್ಟು ಜನ ಗೆಸ್ಟ್ಗಳಿದ್ದಾರೆ ನಮ್ಮನ್ನು ಬಿಟ್ಟು, ಅವರಿಗೆ ಫಸ್ಟ್ ನಾವು ಊಟ ಕೊಡ್ತಿದ್ವಿ, ನಮ್ಮ ನಮಗೆ ಊಟನೇ ಇರಲಿಲ್ಲ. ನನ್ನ ಜೊತೆ ಇದ್ದ ಆರ್ಟಿಸ್ಟ್ಗಳೇ ನನ್ನ ಲೆಕ್ಕದಲ್ಲಿ ಒಂದು ನಾಲ್ಕು ಪ್ಲೇಟ್ ಊಟ, ನನ್ನ ಲೆಕ್ಕದಲ್ಲಿ ಐದು ಪ್ಲೇಟ್ ಊಟ, ಈ ಥರ ಎಲ್ಲ ತಂದು ನಾವು ಹೇಗೋ ನಾವು ಖುಷಿಯಲ್ಲಿದ್ವಿ.
ಹೌದಾ?
ರೈಟ್ ನೈಟೆಲ್ಲ ಮಲಗ್ತಾನೆ ಇರಲಿಲ್ಲ. ನಂದು ಮೇಯ್ನಾಗಿ ಈಗ ಯತೀಶ್ ನಿಮಗೆ ಗೊತ್ತಿದೆ, ಯತೀಶ್ ಆಗಲಿ, ಇನ್ನೊಬ್ಬ ಗಣೇಶ್ ಅಂತ ಫ್ರೆಂಡ್ ಇದ್ದಾನೆ, ಇನ್ನೂ ಸುಮಾರು ಜನ, ಅವರೆಲ್ಲರೂ ರಾತ್ರಿ ಎರಡು ಗಂಟೆ ತನಕ ಕೂರೋದು, ಮತ್ತು ನೆಕ್ಸ್ಟ್ ಡೇ ಐದು ಗಂಟೆಗೆ ಎದ್ದೇಳೋದು, ಮೂರು ಗಂಟೆ ಮಲಗೋದವರು.
ಹ್ಮ್ ಹ್ಮ್ ಹ್ಮ್.
ನಮ್ಮನ್ನು ಕೂಡ ಆ ಥರ ಎಬ್ಸೋದು. ನಾವು ನೋಡೋಕ್ಕೂ ಫುಲ್ ಮುಖ ಎಲ್ಲ ಕಪ್ಪು ಕಪ್ಪಾಗಿದೆ, ಅದರಲ್ಲಿ ನಾನು ಈ ಥರ ಇಲ್ವೇ ಇಲ್ಲ ಅದರಲ್ಲಿ, ಅದು ರಿಯಲ್ ಆಗಿ ಆಗಿರೋದು ಬಿಸಿಲಿಗೆ.
ಹೌದೌದು, ಕರೆಕ್ಟ್. ಹಾಂ ಹಾಂ ಹಾಂ.
ಅಷ್ಟು ಕಷ್ಟಪಟ್ಟು ಶೂಟಿಂಗ್ನ ಹೇಗೋ ಮುಂದೆ ತಂದು ಇರೋ ಬರೋ ಗೋಲ್ಡ್ ಅದು ಇದೆಲ್ಲ ಕೊಟ್ಟು, ಯಾಕೆಂದರೆ ಬಂದಿರೋ ಐಟಮ್ ಎಲ್ಲ ಬೇಕು ನಮಗೆ. ಇವತ್ತು ಎರಡು ಕ್ಯಾಮರಾ ಇದೆ, ಇವತ್ತು ಒಂದು ತಗೊಂಡೋಗಿ ಬೇಡ ಅಂತ ಹೇಳಿದ್ರೆ ಅದು ಮತ್ತೆ ಬೆಂಗಳೂರಿಗೆ ಹೋಗಿ ಮತ್ತೆ ಇನ್ನೊಂದ್ಸತಿ ಬೇಕಾದಾಗ ವಾಪಸ್ ಬರೋದಕ್ಕಿಂತ ಅದೆಲ್ಲ ಬೇಕು ನಮಗೆ, ಕ್ವಾಲಿಟಿ ಹಾಗೇನೆ ಬೇಕು ಅಂತ ಹೇಳಿ ಅದು ಬೇಕು.
ಕರೆಕ್ಟ್, ಹೌದು ಹೌದು.
ಈ ಕಡೆ ದುಡ್ಡು ಇಲ್ಲ, ನಾನು ಹೊರಗಡೆ ಸಾಲ ಮಾಡ್ಲಿಕ್ಕೆ ಹೋಗಲಿಲ್ಲ, ಮನೇಲಿ ಏನೆಲ್ಲ ಇದೆ ಎಲ್ಲ ತಗೊಂಬಂದೆ, ಎಲ್ಲ ತಗೊಂಡು ಖರ್ಚು ಮಾಡಿ ಮಾಡಿ ಮೂವಿ ಶೂಟಿಂಗ್ ಫಿನಿಶ್ ಆಯಿತು.
ಓಕೆ.
ಶೂಟಿಂಗ್ ಫಿನಿಶ್ ಆಗುವಾಗ ನಮಗೆ ಕ್ಯಾಮ್ರಾಕ್ಕೆ ಕ್ಯಾಮ್ರಾ ಕೊಟ್ಟವರು ಕೂಡ ಒಂದು ಪ್ರಾಮಿಸ್ ಮಾಡಿದ್ರು, ನಿಮ್ಮ ನೀವು ದುಡ್ಡು ಕೊಡಬೇಡಿ, ಕ್ಯಾಮ್ರಾ ನನ್ನ ಲೆಕ್ಕದಲ್ಲಿ ಅಂತ ಹೇಳಿದ್ರು.
ಹಾಂ, ಹೌದಾ? ಓಕೆ
ಅದು ನನಗೆ ಖುಷಿ ಆಯಿತು, ಇನ್ನು ಕೂಡ ಅದೊಂದು ಟೆನ್ಷನ್ ಇಲ್ಲಲ್ಲ ಅಂತ.
ಓಕೆ. ಹ್ಞೂ.
ಆಮೇಲೆ ಶೂಟಿಂಗ್ ಮುಗಿದ ಮೇಲೆ ಹಾರ್ಡ್ ಡಿಸ್ಕ್ ಇರುತ್ತಲ್ಲ, ಅದು ಅವ್ರು ನನಗೆ ಕೊಡಲಿಲ್ಲ, ಅದನ್ನು ಕನ್ವರ್ಟ್ ಮಾಡಿ ಕೊಡ್ತೀನಿ ಅಂತೇಳಿ ತಗೊಂಡೋದ್ರು. ಅದೇ ತಗೊಂಡು ಹೋದವರು ಹಾರ್ಡ್ ಡಿಸ್ಕ್ ಇಲ್ಲ. ಇದು ನನಗೆ ಐಡಿಯಾನೇ ಇಲ್ಲ.
ಶೇ ಹಾಂ ಹಾಂ ಹಾಂ
ನನಗೊಂದು ಧೈರ್ಯ, ಪರವಾಗಿಲ್ಲ, ನಮ್ಮೂರವರೇ ಆ್ಯಕ್ಚುಲಿ, ಬಟ್ ಬೆಂಗಳೂರಲ್ಲಿ ಸೆಟ್ಲ್ ಅವರು, ಹೆಸರು ಬೇಡ. ಸೊ ಎಲ್ಲ ಮುಗಿದ ಮೇಲೆ ನಾನು ಅವರಿಗೆ ಫೋನ್ ಮಾಡಿದೆ, ಈಗ ನಮ್ಮದೆಲ್ಲ ರೆಡಿಯಾಗಿದೆ, ಎಡಿಟಿಂಗ್ಗೆ ಕೂರುವ ಅಂತೇಳಿ. ಆವಾಗ ನಾ ನಾನು ಯೂಟ್ಯೂಬೆಲ್ಲ ನೋಡಿ ನಾನು ಎಡಿಟಿಂಗ್ ಎಲ್ಲ ಒಂದು ರಫ್ ಆಗಿ ಪೂರ್ತಿ ಮೂವಿದ ಎಡಿಟಿಂಗ್ ಮಾಡುವ ಅಂತ ಪ್ಲ್ಯಾನ್ ಮಾಡಿ ಅವರಿಗೆ ಫೋನ್ ಮಾಡಿದರೆ ರಫ್ ಕಟ್ ಕೊಟ್ಟಿದ್ರು ನಮ್ಗೆ, ಇದು ಕನ್ವರ್ಟೆಡ್ ಫೈಲ್ ಕೊಟ್ಟಿದ್ರು ನಮಗೆ ಎಡಿಟಿಂಗಿಗೆ, ಎಲ್ಲ ಎಡಿಟಿಂಗ್ ಸೆಟ್ ಆಯಿತು.
ಹಾಂ. ಓಕೆ.
ಇನ್ನು ಹಾರ್ಡ್ ಡಿಸ್ಕ್ ಬೇಕಲ್ಲ ಇದು ಮಾಡಿ ಸಿಂಕ್ ಮಾಡಲಿಕ್ಕೆ. ಅವ್ರಿಗೆ ಕೇಳಿದ್ರೆ ಹಾರ್ಡ್ ಡಿಸ್ಕ್ ಇದೆ, ಅದು ಕೊಡಲಿಕ್ಕೆ ಸ್ವಲ್ಪ ಖರ್ಚಾಗ್ತದಲ್ಲ ಅಂತ. ಯಾಕೆ ಸರ್ ಆ ಥರ?
ಹಾಂ
ಅಲ್ಲ ಅದು ನಿಮ್ಮದು ಯಾವಾಗ ರಿಲೀಸ್ ಆಗ್ತದೆ ಅಂತ. ಅಲ್ಲ ಸರ್ ನೀವು ಹೆಲ್ಪ್ ಮಾಡ್ತೀನಂತ. ಇಲ್ಲ ಹಾಗಲ್ಲ, ಅದು ಆ ಥರ ಫ್ರೀ ಎಲ್ಲ ಕೊಡಲಿಕ್ಕೆ ನಾವು ಸಹ ಬಿಸ್ನೆಸ್ಸಲ್ಲಿ ಇರೋದು, ಹಾಗೆ ಹೇಗೆ ಅಂತ ಬಿಸ್ನೆಸ್ ಮಾತಾಡೋದು. ಆಮೇಲೆ ಮಾತಾಡ್ತಾ ಮಾತಾಡ್ತಾ ಹೇಳಿದ್ರು, ನೀವು ಒಂದು ನನಗೆ ಐದು ಲಕ್ಷ ಕೊಟ್ಟರೆ ಅದನ್ನು ಕೊಡ್ತೀನಿ ಅಂತ. ಇದು ಐದು ಲಕ್ಷ ಅಂತಂದರೆ ಆವಾಗ ನನಗೆ ಫುಲ್ ಖಾಲಿ ಆಗಿತ್ತು, ಇಷ್ಟರಲ್ಲೇ ಕಂಪ್ಲೀಟ್ ಖಾಲಿ ಆಗಿತ್ತು.
ಹಾಂ ಹಾಂ. ಓಕೆ.
ಈಗ ಐದು ಲಕ್ಷ ಏನು ಮಾಡೋದು ಅಂತ ಯೋಚನೆ ಮಾಡಿದೆ. ಆ ಟೈಮಲ್ಲಿ ಇಲ್ಲ, ಝೀರೋ, ನನ್ನ ಮನೆಯಿಂದ ಏನೆಲ್ಲ ಇದೆಯೋ ಎಲ್ಲ ಖಾಲಿ ಮಾಡಿ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಹೊರಗಡೆ ಕೇಳಲಿಕ್ಕೆ ಇಷ್ಟ ಇಲ್ಲ. ಆವಾಗ ಯಾ ದೇವ್ರ ಥರ ಒಬ್ಬರು ಬಂದರು, ನರೇಂದ್ರ ಜೈನ್ ಅಂತ ಶಿವಮೊಗ್ಗದವರು. ಅವರು ಏನು ಪ್ರಾಮಿಸ್ ನೋಟ್ ಇಲ್ಲದೆ ನಾನು ದುಡ್ಡು ಕೊಡ್ತೀನಿ ಅಂದರು. ನಮಗೆ ಧೈರ್ಯ ಇಲ್ಲ, ದುಡ್ಡು ಕೊಡ್ತೀನಿ ಅಂತಂದ್ರು ಕೊಟ್ಟರು.
ಹ್ಞೂ.
ಫುಲ್ ಒಂದು ನಾನು ನಿಮಗೆ ಫುಲ್ ರಿಲೀಸ್ ಮಾಡೋಷ್ಟು ಕೊಡ್ತೀನಿ ಅಂತ ಹೇಳಿದ್ರು. ಬಟ್ ಕೆಲವು ವಿಷಯ ಆಯಿತು, ನಮ್ಗೆ ನನಗೆ ಅವ್ರ ಮೇಲೆ ಏನು ಬೇಜಾರಿಲ್ಲ, ಒಳ್ಳೆ ಜೆಂಟಲ್ಮ್ಯಾನ್ ಅವರು, ಹಾಸ್ಪಿಟಲೆಲ್ಲ ಇದೆ ಅವ್ರದ್ದು ಶಿವಮೊಗ್ಗದಲ್ಲಿ. ಸೊ ಅವರು ಒಂದು ಹತ್ತು ಲಕ್ಷ ಕೊಟ್ಟರು, ಖುಷಿ ಆಯಿತು. ನಾನು ಒಂದು ಐದು ಲಕ್ಷ ಕೊಟ್ಟೆ, ಎಲ್ಲ ತೊಗೊಂಬಂದೆ, ಎಲ್ಲ ಫಿನಿಶ್ ಮಾಡಿದೆ. ಅಲ್ಲಿಗೆ ಅದು ದುಡ್ಡು ಮುಗೀತು, ಒಂದು ಒಂದಷ್ಟು ವರ್ಕಿಗೆ ದುಡ್ಡು ಮುಗೀತು.
ಓಕೆ ಓಕೆ.
ಇನ್ನೊಂದ್ಸತಿ ಕೇಳಲಿಕ್ಕೆ ನನಗೆ ಬಾಯಿ ಬರೋದಿಲ್ಲ, ಅವ್ರು ಪ್ರಾಮಿಸ್ ಕೂಡ ಏನು ನೋಟ್ ಕೊಡಲಿಲ್ಲ, ಅಗ್ರಿಮೆಂಟ್ ಏನು ಮಾಡಲಿಲ್ಲ. ಇನ್ನೊಂದ್ಸತಿ ಹೇಗೆ ಕೇಳೋದು? ನಾನಂದೆ ಇಷ್ಟು ಕೊಟ್ಟರೆ ಸಾಕು ಸರ್, ಮುಗೀತದೆ ಅಂತ. ನಾನು ಅವ್ರಿಗೆ ಅಂದೆ ಇನ್ನೂ ಸಹ ಬೇಕಿತ್ತಲ್ಲ, ಇನ್ನೂ ಕೊಟ್ಟೆ ಕಷ್ಟ ಆಗುತ್ತೆ ಅಂತ ಅವ್ರು ಅಂದ್ರೆ ಅವರು ಕಷ್ಟನೂ ಇತ್ತು, ಬಟ್ ನಾನು ಕೇಳೋಕ್ಕಾಗಿಲ್ಲ. ಅಲ್ಲಿಗೆ ಮತ್ತೆ ನಿಲ್ತು, ಮತ್ತೆ ಒಂದೆರಡು ತಿಂಗಳು ಮತ್ತೆ ಏನು ಮಾಡೋದು.
ಆವಾಗ ಮತ್ತೆ ನಂದೊಬ್ಬರು ಫ್ರೆಂಡ್ ಇದ್ದರು, ಸುಳ್ಯದವರು, ಗಂಗಾಧರ್ ಗೌಡ್ರು ಅಂತ, ಸೋಣಂಗೇರಿ.
ಹ್ಞೂ ಹ್ಞೂ
ಅವರ ಅವರಿಗೆ ಭಾರಿ ಇಷ್ಟ ಇತ್ತು ಒಂದು ಪಿಕ್ಚರ್ ಮಾಡಿದ್ರೆ ಅದು ಮಂಗಳೂರು ರಿಲೇಟೆಡ್ ಆಗಿರಬೇಕು. ಅವರು ಆರ್ ಎಫ್ ಹೋಗಿದ್ದರು, ಬಟ್ ಚಿಕ್ಕಮಂಗ್ಳೂರಲ್ಲಿ.
ಓಕೆ
ಮಂಗಳೂರಿಗೆ ಬರಲಿಕ್ಕೆ ಏನಾಗಲಿಲ್ಲ ಅವ್ರಿಗೆ, ಅಲ್ಲೇ ಇದ್ದರು. ಸೊ ನಾನು ಅವ್ರಿಗೆ ಹೇಳ್ತಾ ಇದ್ದೆ ಹೀಗೆ, ಹೌದಾ ಹಾಂ ಚೆನ್ನಾಗಿದೆಯಲ್ಲ, ಸರಿ ಆಯಿತು ನೋಡುವ ಅಂತೇಳಿ. ಅದಾದಮೇಲೆ ಅವರು ಸ್ವಲ್ಪ ಅದೆಲ್ಲ ಇಲ್ಲ, ಆ ಟೈಮಲ್ಲಿ ಅವ್ರಿಗೆ ಆಸೆ ಇತ್ತು ನಾವು ಮೂವಿ ಮಾಡೋ ಮುಂಚೆ, ಬಟ್ ಆ ಟೈಮಲ್ಲಿ ಅವ್ರು ಇರಲಿಲ್ಲ, ತೀರೋಗಿದ್ರು.
ಹ್ಞೂ
ಅವರ ಮಗಳು ನಾನು ಒಟ್ಟಿಗೆ ಕಲ್ತಿದ್ದು. ಸೊ ಅವ್ರ ಹತ್ರ ಹಿಂಗೆ ಹೇಳಿದಾಗ ಅವ್ರು ಸ್ವಲ್ಪ ಹೆಲ್ಪ್ ಮಾಡಿದ್ರು.
ಓಕೆ
ಸೊ ಅಲ್ಲಿಂದ ಮತ್ತೆ ಒಂದು ಸ್ವಲ್ಪ ಪಿಕಪ್ ಆಯಿತು. ಇನ್ನು ಬೆಂಗಳೂರು ಇಲ್ಲಿ ತನಕ ಇಲ್ಲೇ ಇದೆ ನಾವು ಮಂಗಳೂರಲ್ಲೇ.
ಓಕೆ
ಇಲ್ಲಿಂದ ಯಾವಾಗ ಬೆಂಗಳೂರು ಹೋದೆ ಅಲ್ಲಿ ಮತ್ತೆ ಟೆನ್ಷನ್ ಸ್ಟಾರ್ಟ್ ಆಗಿತ್ತು. ಅಲ್ಲಿ ಇರೋ ಬರೋ ಅಲ್ಲಿ ತನಕ
ಇಷ್ಟರವರೆಗೆ ಎಷ್ಟು ಖರ್ಚಾಗಿರ್ಬೋದು ಈ ಈ ಈ ಮೂಮೆಂಟ್ ವರೆಗೆ?
ಈ ಮೂಮೆಂಟ್ ಹೊರಗಡೆ ಸರ್ ಎಕ್ಸ್ಪೆಕ್ಟ್ ಮಾಡಿದ್ದು ನಾನು ಐದು ಲಕ್ಷದಲ್ಲಿ ಮೂವಿ ಮುಗೀತದೆ, ಇವತ್ತಿಗೆ ಎಂಬತ್ತ ಏಳು ಲಕ್ಷ ಆಯಿತು.
ಮೂವಿ ಮುಗೀತದೆ ಅಂತ. ಹೌದಲ್ವಾ?
ಅಲ್ಲಿಂದ ಅವರು ಆಮೇಲೆ ಚಿತ್ರ ಅಂತ ನಮ್ದೊಬ್ಬರು ಫ್ರೆಂಡ್ ಅವ್ರು ಬಂದರು, ಅವ್ರು ಒಂದು ಸ್ವಲ್ಪ ದುಡ್ಡು ಕೊಟ್ಟರೆ, ಎಲ್ಲ ಫ್ರೆಂಡ್ಸ್. ಬೇರೆಯವ್ರ ಹತ್ರ ಕೇಳಲಿಕ್ಕೆ ನನಗೆ ಮನಸ್ಸಾಗೋದಿಲ್ಲ, ಅದು ಪರಿಚಯ ಇಲ್ಲ ಯಾರಿಲ್ಲ, ನಾನು ಯಾರು ಅಂತ ಗೊತ್ತಿಲ್ಲ. ಸರಿ ನಾನು ಪಿಕ್ಚರ್ ಮಾಡಿದ್ದೇನೆ ಅಂತಂದರೆ ಯಾರು ನಿಮ್ಮ ಪಿಕ್ಚರಲ್ಲಿ ಯಾರಿದ್ದಾರೆ, ಸುದೀಪ್ ಇದ್ದಾರೆ, ದರ್ಶನ್ ಇದ್ದಾರೆ ಅಂತ ಕೇಳೋರು. ದೊಡ್ಡ ಮುಖಗಳು ಯಾರಿಲ್ಲ, ಹೇಗೆ ಕೊಡ್ತಾರೆ, ನಂಬಿಕೆನೇ ಇಲ್ಲಲ್ಲ. ಬಟ್ ನನಗೆ ಹೋಪ್ ಇತ್ತು, ನಾನು ಮಾಡಿದ್ದು ಏನು ಏನಂತ ನನಗೆ ಗೊತ್ತಿತ್ತು, ನಮ್ಮವ್ರಿಗೆ ಯಾರು ಗೊತ್ತಿಲ್ಲ. ಮಯೂರ್ ಶೆಟ್ಟಿ ಕ್ಯಾಮ್ರಾಮ್ಯಾನ್ ಅವ್ರಿಗೆ ಸಹ ಗೊತ್ತಿರಲಿಲ್ಲ, ಕ್ಯಾ ಇವನು ನಿನ್ನೆ ಒಂದು ಹೇಳಿದಾನೆ ಇವತ್ತೊಂದು ಹೇಳಿದಾನೆ ಶಾರ್ಟ್, ಇವನು ಏನು ಮಾಡ್ತಾನೆ ಅಂತ. ಸೊ ಆ ಹೋಪ್ ಇತ್ತು ನನಗೆ ಒಂದು. ಮತ್ತು ಅವರು ಕೂಡ ತುಂಬ ಹೆಲ್ಪ್ ಮಾಡಿದ್ರು, ಮಯೂರ್ ಕೂಡ. ಈಗ ಪಿಕ್ಚರ್ ಇವ್ರು ಹೆಲ್ಪ್ ಎಲ್ಲ ಮಾಡಿ ಕೊನೆಗೆ ಕಂಪ್ಲೀಟ್ ರೆಡಿಯಾಗಿ ಇನ್ನು ರಿಲೀಸ್ಗೆ ರೆಡಿ, ಅಂದರೆ ಪ್ರಮೋಷನ್ ರಿಲೀಸ್ಗೆ ರೆಡಿ. ಇಲ್ಲಿಗೆ ನಾನು ಕಂಪ್ಲೀಟ್ ಝೀರೋ.
ಹಾಂ
ಇವಾಗ ಯಾರ ಹತ್ರನೂ ಕೇಳಲಿಕ್ಕಿಲ್ಲ ನನಗೆ. ಇವಾಗ ಪರಿಸ್ಥಿತಿ ಹೇಗಾಗಿದೆ ಅಂತಂದರೆ, ನೀವೊಂದು ಹತ್ತು ಲಕ್ಷ ಕೊಡಿ, ನೀವೊಂದು ಹತ್ತು ಲಕ್ಷ ಕೊಡಿ, ಎಲ್ಲ ಹೋಗಿ ಎಲ್ಲ ಮುಗಿದೋಗ್ತದೆ ಮುಗಿದೋಗ್ತದೆ ಅಂತ ನನ್ನ ಕ್ಯಾಲ್ಕುಲೇಷನ್. ಇಲ್ಲಿ ನೋಡಿದ್ರೆ ಮುಗಿತ ಮುಗಿತಾನೆ ಇಲ್ಲ ಮೂವಿ, ಇನ್ನೊಂದ್ಸತಿ ಇಲ್ಲ ಮುಗಿಲಿಲ್ಲ, ಇನ್ನೊಂದ್ಸತಿ ಕೊಡಿ ಅಂತ ಕೇಳೋಕ್ಕಾಗಲ್ಲ ಮನುಷ್ಯ.
ಹಾಂ ಓಕೆ
ನಮ್ಮಲ್ಲಿರೋರ್ನ ಬಿಟ್ಟರೆ ಎಲ್ಲ ಖಾಲಿ ಆಯಿತು, ನಮ್ಮ ಸರೌಂಡಿಂಗ್ಸ್ ಎಲ್ಲ ಕೇಳಿ ಖಾಲಿ ಆಯಿತು. ಹೊರಗಡೆ ಕೇಳೋಕ್ಕೆ ಹಂಡ್ರೆಡ್ ಪರ್ಸೆಂಟ್ ನನಗೆ ಆಗಲ್ಲ. ಅಂದ್ರೂ ಏನೋ ಒಂದು ದೇವರ ದಯ, ಹೇಗೋ ಹೇಗೋ ಕಾಂಟ್ಯಾಕ್ಟ್ ಆಗಿ ಒಬ್ಬರು ಸಿಕ್ಕಿದ್ರು ನನಗೆ, ದಿನೇಶ್ ಅಂತ. ಅವ್ರು ಹೇಳಿದ್ರು, ನಾನು ಕೂಡ ಸ್ಟಾರ್ಟಿಂಗಲ್ಲಿ ಸ್ಟಾರ್ಟಿಂಗಲ್ಲಿ ನಮ್ಮನ್ನು ಯಾರೂ ಸಹ ಎತ್ತಲ್ಲ, ಅದೇ ನಾನು ಓಡೋ ಕುದುರೆ ಆಗಿದ್ದಿದ್ರೆ ನನ್ನ ಹಿಂದೆ ಸಾವಿರ ಜನ ಬರ್ತಾರೆ. ಸ್ಟಾರ್ಟಿಂಗಲ್ಲಿ ನಾನು ಸಹ ಇದೇ ಮಾಡುವಾಗ ನನಗೆ ಯಾರೋ ಅನ್ನೋನ್ ಪರ್ಸನ್ನೇ ದುಡ್ಡು ಕೊಟ್ಟಿದ್ದು ಬಿಟ್ಟರೆ ನಮ್ಮ ಫ್ಯಾಮಿಲಿಯಲ್ಲಿ ನನಗೆ ಅಷ್ಟೊಂದು ಇದಾಗಲಿಲ್ಲ ಅಂತ ಹೇಳಿದ್ರು. ಸೊ ನಾನು ನಿಮಗೆ ಹೆಲ್ಪ್ ಮಾಡ್ತೇನೆ ಅಂತ. ಸೊ ಅದಾದಮೇಲೆ ಅವರು ಒಂದು ದೇವರಂಥ ಜನ ನನಗೆ ಪರಿಚಯ ಮಾಡಿ ಕೊಟ್ಟರು. ಅವರಿಗೆ ನಾನು ಯಾರು ಅಂತಲೇ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್, ಅವರಿಗೆ ಇವ್ರ ಫ್ರೆಂಡ್. ಮತ್ತೆ ಅವ್ರ ಹತ್ರ ಹೋದೆ ನಾನು, ಹೋಗಿ ನಾನಂದೆ ಸರ್ ಹೀಗೀಗೆ. ಅವ್ರು ಹೇಳಿದ್ರು ನನಗೆ ಫಸ್ಟ್, ನನ್ನ ಫ್ರೆಂಡ್ ಅವ್ರು ದಿನೇಶ್ ಅವ್ರು ಹೇಳಿದ್ರು, ನೀನು ಡೈರೆಕ್ಟಾಗಿ ಮಾತಾಡು, ನೀನು ಮುಜುಗರೆಲ್ಲ ಮಾಡಬೇಡ, ನಿಮಗೆ ಕೆಲಸ ಆಗಬೇಕಾ ನೀನು ಡೈರೆಕ್ಟ್ ಮಾತಾಡು, ಆವಾಗ ನಿಮಗೆ ಕೆಲಸ ಆಗ್ತದೆ, ಆಗ್ತದೆ ಇಲ್ವೋ ಅವತ್ತೇ ಗೊತ್ತಾಗ್ತದೆ, ಹಾಗೆ ಗೊತ್ತಾಗ್ತದೆ, ನಾನು ಹೇಳಿದ್ದೇನೆ ಅಂತೇಳಿ ಹೋಗಿ ಮಾತಾಡು ಅಂತ. ಸೊ ನಾನು ಬಂದೆ, ಅವ್ರನ್ನ ಮೀಟ್ ಆದೆ, ಮಾತಾಡಿದೆ, ಸರ್ ಹಿಂಗೆ ಹಿಂಗೆ ಈ ಥರ ಈ ಥರ ಇದೆ. ಪಾಪ ಅವ್ರಿಗೆ ಗೊತ್ತೇ ಇಲ್ಲ ನಾನು ಏನಕ್ಕೆ ಬಂದಿದ್ದೀನಂತ, ಈ ಥರ ಈ ಥರ ಇದೆ ಅಂತ ಹೇಳಿದೆ. ಅವರು ಯೋಚನೆ ಮಾಡಿ ಸರಿ ಆಯಿತು, ನನಗೆ ಪರವಾಗಿಲ್ಲ, ನಿಂಗೆ ಏನೆಲ್ಲ ಸಪೋರ್ಟ್ ಬೇಕು ಹೇಳು, ನಾನು ಮಾಡ್ತೇನೆ, ನೀನು ನೀನು ಎಕ್ಸ್ಪೆಕ್ಟ್ ಮಾಡಿರೋಷ್ಟು ನನಗೆ ಸಪೋರ್ಟ್ ಮಾಡ್ಲಿಕ್ಕೆ ಆಗ್ತದಿಲ್ವೋ ಗೊತ್ತಿಲ್ಲ, ಬಟ್ ನನ್ನ ಕೈಯಲ್ಲಾದ ಸಪೋರ್ಟ್ ಮಾಡ್ತೇನೆ ಅಂತ ಹೇಳಿದ ಮನುಷ್ಯ.
ಹಾಂ
ನನಗೆ ತುಂಬ ಹೌದು ಸಪೋರ್ಟ್ ಮಾಡಿದ್ರು ನನಗೆ.
ಅಲ್ವಾ ಸಂತೋಷ ಅಣ್ಣ?
ಆ್ಯಕ್ಚುಲಿ ಇವರುಗಳ ಸಪೋರ್ಟಿಂದನೇ ಇವತ್ತು ನಾವು ಇಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದೆ.
ಕರೆಕ್ಟ್. ನಾನು ಹೇಳೋದು ಇಷ್ಟೆಲ್ಲ ಯಾಕೆ ಕೇಳಿದೆ ಅಂದರೆ, ಒಂದು ಸಿನಿಮಾ ಅಂದರೆ ಎಷ್ಟು ಕಷ್ಟ ಇದೆ.
ಹೌದು
ನಾವು ಅಲ್ಲಿ ಹೋಗಿ ಕಮೆಂಟ್ ಮಾಡೋದು ಈಸಿ, ಒಳಗೆ ಈಸಿ ಹಾಗಿದೆ ಹೀಗಿದೆ ಅಂತ.
ಇದು ಹೌದು ಸರ್.
ಪಾಪ ಐದು ಲಕ್ಷದಲ್ಲಿ ಒಂದು ಸಿನಿಮಾ ಮುಗಿಬೋದು ಅಂತ ಹೇಳುವಂಥ ಉದ್ದೇಶದಿಂದ ಏನೋ ಕನಸನ್ನು ಕಟ್ಟಿಕೊಂಡಿರುವಂತಹ ಅಲೋಕ್ ಅವರು ಹೆಜ್ಜೆಯನ್ನು ಇಟ್ಟರು. ಈ ಏಳು ವರ್ಷ ಹಿಂದೆ ಅವರು ಕಂಡಿರುವಂಥ ಕನಸು ಒಂದೊಂದು ಸ್ಟೆಪ್ ಇಟ್ಟಾಗ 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 ಅವರಿಗೆ ಬಂದಿರೋದು ಪ್ರಾಬ್ಲಮ್ಸ್ಗಳೇ. ಆದರೂ ಕೂಡ ದೇವರ ರೀತಿಯಲ್ಲಿ ಬಂದು ಒಬ್ಬೊಬ್ಬರು ಒಂದೊಂದು ಟೈಮಲ್ಲಿ ಕೈ ಹಿಡಿತಾ ಹೋದ್ರು.
ಹಾಂ
ಸೊ ಇವತ್ತು ಫಿಲ್ಮ್ ರಿಲೀಸ್ ಆಗಿದೆ. ಎಂಬತ್ತ ಏಳು ಲಕ್ಷ ರೂಪಾಯಿಗಳನ್ನ ಈ ಒಂದು ಕುಡ್ಲ ನಮ್ದೂರು ಅಂತ ಹೇಳುವಂಥ ಮೂವಿಗೆ ಮುಗಿಸಿದ್ದಾರೆ. ಎಲ್ಲ ಬರಿದಾಗಿ ಬಂದು ಕೂತ್ಕೊಂಡಿದ್ದಾರೆ ಇಲ್ಲಿ, ಏನು ಇಲ್ಲದೆ. ಇನ್ನಿರೋದು ನೀವು ಅವರನ್ನ ಸಂಪೂರ್ಣವಾಗಿ ಬೆಂಬಲಿಸಿ ಅವರ ಕೈಯನ್ನು ಹಿಡಿದು ಮೇಲೆತ್ತಬೇಕು ಅಂತ ಹೇಳುವಂತ ಒಂದೇ ಒಂದು ಉದ್ದೇಶ. ಅದಕ್ಕೋಸ್ಕರ ಅವರ ಕಥೆಯನ್ನ ನಾನು ಇವತ್ತಿಗೆ ಹೇಳಿದ್ದು. ಇಲ್ಲಿ ಕೇಳಿ ನಾನೊಂದು ಹೇಳ್ತೇನೆ, ಒಂದು ಮೂವಿ ಒಂದು ಯಾವುದೇ ಒಂದಾಗಲಿ ನಾನು ಮಾಡ್ತೇನೆ, ನನ್ನ ಕನಸಿದೆ, ನಾನು ಹೋಗ್ತೇನೆ ಅಂತ ಹೇಳಿದಾಗ ಓಕೆ ಅವ್ರು ಮಾಡಲಿ ಮಾಡಲಿ ಹೀಗೆಲ್ಲ ಹೇಳ್ತಾರೆ. ಆದ್ರೆ ಅದರ ಹಿಂದಿನ ಕಷ್ಟ ಅರಿತಂಥ ವ್ಯಕ್ತಿಗಳೇ ಇರೋದಿಲ್ಲ. ಒಂದು ಬಾರಿ ಬಂದು ಕುಡ್ಲ ನಮ್ದೂರು ಅಂತ ಹೇಳುವಂಥ ಮೂವಿಯನ್ನು ನೋಡಿ, ನೀವು ನೋಡಿ, ಪಾಪ ಆ ಒಬ್ಬ ಕನಸನ್ನು ಹೊತ್ತಿರುವಂಥ ಕಲಾವಿದನ ಜೊತೆಗೆ ನಾವು ನಿಲ್ಲಬೇಕು ಅಂತಲೇ ನಾನು ಕೇಳೋದು. ಇಷ್ಟು ಲಾಂಗ್ ಆಗಿರುವಂಥ ಒಂದು ಜರ್ನಿ, ಅವರ ಸ್ಟೋರಿಯನ್ನು ಕೇಳಿದಾಗ ಯಾರಿಗೆ ಬೇಕು ಮಾರೆ ಸಿನಿಮಾ, ಯಾರಿಗೆ ಬೇಕಿದು, ಯಾರು ಕೊನೆಗೆ ನಮ್ಮನ್ನು ಹಿಡಿತಾರೆ. ಅದೇ ಎಂಬತ್ತೇಳು ಲಕ್ಷನೂ ಅವ್ರು ಯಾವುದೋ ಇನ್ಯಾವುದಕ್ಕೆ ಇನ್ವೆಸ್ಟ್ ಮಾಡ್ತಾ ಇದ್ರೆ ಇವತ್ತು ಕೋಟಿ ಕೋಟಿ ತೆಗಿಬೋದಿತ್ತು.
ಹಾಂ ಹಾಂ ಹೌದು ಸರ್. ನನಗೆ ಇಂಟೀರಿಯರಲ್ಲಿ ಒಳ್ಳೆ ಒಳ್ಳೆ ವರ್ಕ್.
ಇತ್ತಲ್ವಾ?
ಡೈಲಿ ನಾನು ಒಬ್ಬನೇ ಇಪ್ಪತ್ತಿಪ್ಪತ್ತು ಸೈಟ್ಸ್ನ ವಿಸಿಟ್ ಮಾಡ್ತಾಯಿದ್ದೆ. ಸೈಟ್ ರನ್ನಿಂಗಲ್ಲಿ ಇರ್ತಿತ್ತು. ಅದು ಬಿಟ್ಟರೆ ನಾನು ಸಾಫ್ಟ್ವೇರ್ ಡೆವಲಪ್ ಮಾಡ್ತೀನಿ, ಅದು ಬಿಟ್ಟರೆ A I designing, V F X ಎಲ್ಲ ಮಾಡ್ತೀನಿ. ನಾನು ಇದನ್ನೇ ಮಾಡ್ತಾ ಇರ್ಬೋದಿತ್ತು, ಅವತ್ತಿಗೇ ಬಿಟ್ಟು ಬಿಡ್ಬೋದಿತ್ತು.
ಹೌದು,
ಬಟ್ ನಾನು ಅವಾಗ ಯೋಚನೆ ಮಾಡಿದ್ದೇನು ಅಂದರೆ, ನನಗೆ ಯಾವತ್ತೂ ಬೆಳಿಬೋದಿತ್ತು, ಬಟ್ ನನ್ನ ನನ್ನ ಜೊತೆ ಇದ್ದವರೆಲ್ಲ ಕನಸ್ಕೊಂಡು ಬಂದವರೆಲ್ಲ ಅವ್ರದ್ದೆಲ್ಲ ಪ್ರಾಮಿಸ್ ಹಾಂ ಕಂಪ್ಲೀಟ್ ವೇಸ್ಟ್ ಆಯಿತು.
ಅವರ ಕನಸು ನುಚ್ಚು ನೂರಾಗುತ್ತೆ ಅಂತ.
ಅವ್ರಿಗೆ ಕೂಡ ನಾನು ಪ್ರಾಮಿಸ್ ಹೇಳಿದ್ದೆ, ನಾನು ಯಾವತ್ತು ನಾಳೆ ಎಲ್ಲಿ ಎಲ್ಲೂ ಬೆಳೆದ್ರು ಕೂಡ ಅವ್ರು ಹೇಳ್ತಾರೆ ನಿನ್ನ ಪಿಕ್ಚರ್ ದಾದಾನು ನೀನು ಮಲ್ತಿತ್ತದ ದಾದಾನು ಅಂತೆಲ್ಲ ಕೇಳ್ತಾರಲ್ಲ, ಆ ಮಾತು ಬರಬಾರ್ದಿತ್ತು ನನಗೆ.
ಹಾ, ಓಕೆ,
ಅದಕ್ಕೆ ನಾನು ತುಂಬ ಟ್ರೈ ಮಾಡ್ತಾ ಇದ್ದೆ, ಇದನ್ನು ಹೇಗಾದರೂ ಮಾಡಿ ತರಲೇಬೇಕು ಅಂತ.
ರಿಲೀಸ್ ಮಾಡಬೇಕು ಅಂತ.
ಇವತ್ತಿಗೆ ನಾನು ಆ್ಯಕ್ಚುಲಿ ಸ್ಯಾಟಿಸ್ಫೈಡ್. ಮೂವಿ ಸ್ಟಾರ್ಟ್ ಆಗೋದು ನಾಳೆ, ನಾಳೆಯಿಂದ ಫುಲ್ ಕರ್ನಾಟಕ ಐದಕ್ಕೆ ರಿಲೀಸ್.
ಅದೇ ಸೆಪ್ಟೆಂಬರ್ ಐದಕ್ಕೆ. ಓಕೆ, ಹ್ಞೂ,
ಬಟ್ ಇವತ್ತೇ ನಾನು ಸ್ಯಾಟಿಸ್ಫೈಡ್ ಏನಕ್ಕೆ ಅಂತಂದರೆ, ಫಸ್ಟ್ ನಾನು ಪ್ರೀಮಿಯರ್ ಶೋ ಮಾಡಿದಾಗ ಅದು ಎಲ್ಲರ ಮಧ್ಯೆ ನಾನು ಕೂತ್ಕೊಂಡು ನೋಡ್ತಿದ್ದೆ. ಫಿನಿಶ್ ಆಗುವಾಗ ಅದು ಯಾಕೆ ಅಂತ ಗೊತ್ತಿಲ್ಲ, ಫುಲ್ ಕಣ್ಣಲ್ಲಿ ನೀರು ಬರ್ತಾಯಿತ್ತು. ಮತ್ತೆ ನನಗೆ ಅನ್ನಿಸ್ತು, ಈಗ ನಾನು ಈ ಥರನೇ ಹತ್ಕೊಂಡು ಹೊರಗಡೆ ಹೋದರೆ ಹಂಡ್ರೆಡ್ ಪರ್ಸೆಂಟ್ ಇದು ನಾಟಕ ಅಂತಾರೆ, ಇವನು ನಾಟಕ ಮಾಡೋದು ಅಂತ. ಅದಕ್ಕೆ ಕಂಟ್ರೋಲ್ ಮಾಡಿ ಮಾಡಿ ಹೊರಗಡೆ ಹೋದೆ. ಬಟ್ ಅಲ್ಲಿ ಎಷ್ಟು ಖುಷಿ ಆಗ್ತಿತ್ತು ಅಂದರೆ ಆ ಚಪ್ಪಳಿಗೆ ನಾನು ಸ್ಯಾಟಿಸ್ಫೈ ಆಯಿತು.
ಅದು
ಅದೆಲ್ಲ ನಾನು ಎಲ್ಲರಿಗೆ, ಸರ್ ನನ್ನ ಪಿಕ್ಚರ್ ಒಂದು ಚಪ್ಪಲಿ ಹೊಡೀರಿ ಸರ್, ಚಪ್ಪಲಿ ಹೊಡೀರಿ ಸರ್ ಅಂತ ಹೇಳೋಕ್ಕಾಗಲ್ಲ, ಅದು ಅವರ ಮನಸ್ಸಿಂದ ಬಂದಿದ್ದು ಚಪ್ಪಲಿ ಅಲ್ಲ, ಅದೇ ಬೇಕಿತ್ತು ನನಗೆ.
ಇಲ್ಲ ಇಲ್ಲ,
ಅಲ್ಲಿಂದ ನಾನು ಪ್ರತಿ ಪ್ರೀಮಿಯರ್ ಶೋ ಬಂತು ಒಂದೊಂದು ಒಂದೊಂದು ಬಂದಾಗ ಆ ರಿವ್ಯೂಸ್ನ ನೋಡಿದಾಗ ಅಲ್ಲೇ ಸ್ಯಾಟಿಸ್ಫ್ಯಾಕ್ಷನ್ ನನಗೆ ತುಂಬ.
ಓಕೆ, ಏನೇ ಮಾಡಿರಲಿ ನೀವು ಒಂದು ಆತ್ಮವಿಶ್ವಾಸದ ಮಾತುಗಳನ್ನು ಇಷ್ಟು ಕಾನ್ಫಿಡೆಂಟ್ ಆಗಿ ನೀವು ಹೇಳ್ತಾ ಇದ್ದೀರಿ ಅಂತ ಹೇಳಿದ್ರೆ ನಿಮ್ಮ ಮುಂದೆನೇ ಗೆಲುವಿದೆ, ನಿಮ್ಮ ಜೊತೆನೇ ಗೆಲುವಿದೆ. ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತಾ ಇದ್ದೀನಿ, ನಿಮಗೆ ಗೆಲುವು ಸಿಗುತ್ತೆ. ನಿಮ್ಮ ಕನಸೇನಿದೆ ಅದು ಹಂಡ್ರೆಡ್ ಪರ್ಸೆಂಟ್ ನನಸಾಗುತ್ತೆ ಸರ್, ನೀವು ಗೆಲ್ತೀರಿ. ಈ ತುಳು ಇಂಡಸ್ಟ್ರಿ, ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲ ಸ್ಟಾರ್ಗಳು ನಿಮ್ಮ ಕನಸಿನ ಒಬ್ಬ ನಾಯಕ ಸುದೀಪ್ ಏನಿದ್ದಾರೆ, ಅದೇ ರೀತಿಯಲ್ಲಿ ನೀವು ಕೂಡ ಮೇಲಕ್ಕೆ ಎದ್ದು ನಿಂತು ನಿಮ್ಮ ಕಟೌಟ್ಗಳನ್ನು ಹಾಕುವಂಥ ಅಭಿಮಾನಿಗಳು ಕೂಡ ಮುಂದೊಂದಿನ ಬರ್ತಾರೆ. ಈ ಮಾತು ಯಾವತ್ತೂ ನಮ್ಮ ಚಾನಲ್ ರೆಕಾರ್ಡಲ್ಲಿ ಇರ್ತದೆ, ನೀವು ನೋಡಿ ಇದು ಆಗ್ಬೇಕು. ಯಾಕಂದ್ರೆ ನಿಮ್ಮಲ್ಲಿ ಛಲ ಇದೆ, ಒಂದು ಹಠ ಇದೆ, ಆತ್ಮವಿಶ್ವಾಸ ಇದೆ. ಇದು ಇದ್ದಾಗ ವ್ಯಕ್ತಿ ಗೆದ್ದ ಅಲ್ವಾ ಸಂತೋಷ್ ಸರ್, ಏನ್ ಹೇಳ್ತೀರಾ? ಗೆದ್ದೇ ಗೆಲ್ತೀರಿ ನೀವು. ನೀವು ನೋಡಿ, ನಿಮ್ಮ ಯಾವುದೇ ಕಾರಣಕ್ಕೂ ನೀವು ನಿಮ್ಮ ಕಾನ್ಫಿಡೆಂಟ್ ಲೆವೆಲ್ ಬಿಡಬೇಡಿ.
ಇಲ್ಲ, ಹಾಂ, ನಿಜವಾಗ್ಲೇನು ಎಷ್ಟು ಜನ ನನ್ನ ಸುತ್ತ ಎಲ್ಲ ನೆಗೆಟಿವ್ನೇ ಇರೋದು.
ನಿಮ್ಮ ಕಾನ್ಫಿಡೆಂಟ್ ನಿಮ್ಮನ್ನು ಗೆಲ್ಲಿಸ್ತಾ ಇದೆ <laughs> ಹಂಡ್ರೆಡ್ ಪರ್ಸೆಂಟ್. ಹಾ, ನಿಮ್ಮ ಕಾನ್ಫಿಡೆಂಟ್ ನಿಮ್ಮನ್ನು ಗೆಲ್ಲಿಸ್ತದೆ. ನಿಮ್ಮ ಕಾನ್ಫಿಡೆಂಟ್ ಮಾತು ತುಂಬಾನೇ ಪವರ್ಫುಲ್ ಇದೆ. ಸೊ ಗೆಲ್ಲಬೇಕು ವೀಕ್ಷಕರೇ, ಬನ್ನಿ ಕುಡ್ಲ ನಮ್ದೂರು ಮೂವಿಯನ್ನು ನೋಡಿ. ಅಲೋಕ್ ಅವರ ಎಲ್ಲ ಆ ಒಂದು ಸಿನಿಮಾದಲ್ಲಿ ಸಂಪೂರ್ಣವಾಗಿರುವಂತಹ ಕ್ಯಾರೆಕ್ಟರನ್ನ ನಾಯಕ, ನಿರ್ದೇಶಕ ಪ್ರತಿಯೊಂದು ಕೂಡ ಅವರು ಮಾಡಿದ್ದಾರೆ. ಗೆಲ್ಲಿಸಿ. ಇವರು ಮಾತ್ರ ಗೆಲ್ಲೋದಲ್ಲ, ಸಾಕಷ್ಟು ಕಲಾವಿದರು ಗೆಲ್ತಾರೆ.
ಹೌದು,
ಹಾಗೇನೆ ನಮ್ಮ ನಂಬಿಕೆ ಇಟ್ಟು ಬಂದಿರುವಂಥ ನಿರ್ಮಾಪಕರು ಕೂಡ ಗೆಲ್ತಾರೆ. So all the best. ಸಿಗೋಣ twenty five days fifty days ಸಿಗ್ತೇನೆ.
thank you so much sir. ಇಲ್ಲ, ಆಮೇಲೆ ಹಾಂ ಫಿಫ್ಟಿ ಡೇಸ್ಗೆ ಒಂದ್ಸಲ ಸಿಗಬೇಕು ಮತ್ತೆ.
ಹಾ, ಅದೇ ಏನ್ ಕನ್ಫ್ಯೂಸ್ ಆಗ್ತಾ ಇದ್ದೀರಾ?
ಆಯ್ತಾಯ್ತು, twenty five fifty seventy five hundred ಹಿಂಗೆ ಸಿಗ್ತಾ ಇರೋದು ಸಿಗ್ತಾ ಇರೋದು.
ಅದೇ ಅದೇ ಅಲ್ಲ ಸರ್, ಸಿಗಬೇಕು, ಸಿಗ್ತೀವಿ. ಸೊ ನಿಮಗೂ ಆಲ್ the best. ತುಳುನಾಡಿನ ದೈವಿಕ ಶಕ್ತಿ, ನಾನು ನಂಬುವಂಥ ದೈವ ದೇವರುಗಳು ನಿಮಗೆ ಆಯುಷ್ಯ ಆರೋಗ್ಯ ಭಾಗ್ಯವನ್ನು ಕೊಡಲಿ. ಕುಡ್ಲ ನಮ್ದೂರು ಮೂವಿಯನ್ನು ಥಿಯೇಟರಲ್ಲಿ ಬಂದು ನೋಡಿ. ಸೆಪ್ಟೆಂಬರ್ ಐದಕ್ಕೆ ಐದಕ್ಕೆ ಗ್ರ್ಯಾಂಡ್ ರಿಲೀಸ್ ಆಗ್ತಾ ಇದೆ. ಸೊ ಸಕ್ಸಸ್ ನಮ್ಮ ಜೊತೆಗೆ ಇರಲಿ ಅಂತ ಕೇಳಿಕೊಳ್ತೀನಿ. So once again all the very best.
Thank you so much.
ಗೆಲುವು ನಿಮ್ಮದೇ ಇನ್ನು ಮುಂದೆ ಅಷ್ಟೇ.
ನಮ್ಮದೇ ಅಷ್ಟೇ, ನಮ್ಮದೇ.
Thank you sir.
Thank you so much.
Yes.
ತುಂಬ ಚೆನ್ನಾಗಿತ್ತು, ಹಂಡ್ರೆಡ್ ಡೇಸ್ ಓಡುತ್ತೆ ಪಕ್ಕ.
ಹಾಂ, ಚೆನ್ನಾಗಿತ್ತು, ನೋಡ್ಬೋದು ಅನಿಸ್ತು. ನಾವು ಏನು ನೋಡ್ತಾ ಇದ್ವಿ ಆವಾಗ ನೆಕ್ಸ್ಟ್ ಎಕ್ಸ್ಪೆಕ್ಟ್ ಮಾಡೋಕೆ ಆಗ್ತಿರ್ಲಿಲ್ಲ, ಆ ಥರ ಒಂದು ಇತ್ತು ಅಂತ ಹೇಳ್ಬೋದು.
ನಮ್ಮ ಅಲೋಕ್ ಅವ್ರು ಮಾಡಿರೋದು ಚೆನ್ನಾಗಿತ್ತು. ಒಂದು ಬ್ರದರ್ ಸೆಂಟಿಮೆಂಟಿಗೆ ಮೂವಿ. ಎಲ್ಲರೂ ಒಂದು ಫ್ಯಾಮಿಲಿಯನ್ನಾಗಿ ನೋಡಿ ನೋಡ್ಬೋದು ಅಂತೇಳಿ ಒಂದು ಗುಡ್ ಮೂವಿ.
ಚೆನ್ನಾಗಿತ್ತು, ಭಾರಿ ಚೆನ್ನಾಗಿತ್ತು. ಬ್ರದರ್ಸ್ ಇದು ಭಾರಿ ಫೈನ್ ಆಗಿತ್ತು, ವೆರಿ ಗುಡ್ ಫಿಲ್ಮ್.
ಆಗಿದೆ, ಒಳ್ಳೆ ಉಂಟು ಸಿನಿಮಾ. ಫಸ್ಟ್ ಅಟೆಂಪ್ಟ್ ಆದ್ದರಿಂದ ಇಷ್ಟು ಒಳ್ಳೆ ಮಾಡಿದ್ದಾರಲ್ಲ, ಇನ್ನು ಸಹ ದೇವರು ಒಳ್ಳೇದು ಮಾಡಲಿ, ಒಳ್ಳೆ ಸಿನಿಮಾ ಎಲ್ಲ ಆಗಲಿ, ಆಯಿತಾ? ನಮ್ದು.
ಚೆನ್ನಾಗಿತ್ತು, ಚೆನ್ನಾಗಿತ್ತು. ಕ್ಯೂರಿಯಾಸಿಟಿ ಇತ್ತು, ಇನ್ನು ಏನಾಗುತ್ತೆ ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿ ಇತ್ತು. ನೋಡುವಂಥದ್ದೇ ನೋಡುವಂಥದ್ದು. ಗುಡ್.
ಎಡೆತನ ಎಡೆತನ ನೈಸ್ ಟ್ರೈ. ನನ್ನ ಆತು ಪಾರ್ಟ್ ಟು ಉಂಟು ದಾದಾಪುಂಡು ಸಸ್ಪೆನ್ಸ್ ಉಂಟು. ಶೋಕ್ ಇತ್ತು, ಮಸ್ತ್. ಎಡ್ಡೆ ಮಸ್ತ್.
ಸೂಪರ್ ಇತ್ತು.
ಮೂವಿ ಇತ್ತೆ ಕುಡ್ಲ ನಮ್ಮೂರು. ಸೊ ಒಂದು ಅದ್ಭುತ ಸಿನಿಮಾ. ನಮ್ಮ ತುಳುನಾಡದ ಕಲ್ಚರ್ನ ಒಂಜಿ ತೋಜ್ಪಾಪುನಂಚಿನ ಬೊಕ್ಕ ಪರಶುರಾಮನ ಒಂಜಿ ತೋಜ್ಪಾಪುನಂಚಿನ ಸಿನಿಮಾ. ಸೊ ಮಸ್ತ್ ಖುಷಿ ಆಂಡ್. ಏನು ಒಂಜಿ ರಡ್ಡ್ ರಡ್ಡರೆ ಗಂಟೆದ ಸಿನಿಮಾ ಒಂಜಿ ಬಾರ್ ಲೈಕ್ ಅಲೋಕ್ ಆರ್ನ ಫಸ್ಟ್ ಒಂಜಿ ಡೈರೆಕ್ಷನ್ಲ ಬೊಕ್ಕ ಹೀರೋ ಅದು ಮಲ್ದದೇರು. ಸೊ ತುಳುನಾಡದಾಗ್ಲು ಪೂರ ಈ ಸಿನಿಮಾ ತೂಲೆ. ಸೊ ಹೊಸ ಜವನಿರ್ ಮಲ್ತಂಚಿನ ಸಿನಿಮಾನ ಗೆಂದಾಲೆ ಬಂದ ಕೇನೊಂದಿಲ್ಲ. ಸೊಲ್ಮೆಲೆ, ಜೈ ತುಳುನಾಡು.
Waiting for part two.
Best theatrical experience. ಮಸ್ತ್ ಖುಷಿ ಆಂಡ್.
ಕುಡ್ಲ ನಮ್ದೂರು ಕನ್ನಡ ಮೂವಿ ನೋಡಿದೆ. ಒಳ್ಳೆ ರೀತಿಯಲ್ಲಿ ಆ್ಯಕ್ಟಿಂಗ್ ಮಾಡಿದ್ದಾರೆ ದುರ್ಗಾಪ್ರಸಾದ್ ಆರ್ ಕೆ ಅವರು. ಲಂಚುಲಾಲ್ ಅವರು ಸಹ ಆ್ಯಕ್ಟಿಂಗ್ ಮಾಡಿದ್ದಾರೆ ಇದರಲ್ಲಿ. ಒಳ್ಳೆ ಬಂದಿದೆ, ಎಲ್ಲ ಸಪೋರ್ಟ್ ಮಾಡಿ. Thank you.
ಒಂಜಿ ಊರ್ದಕಲ್ ಮಲ್ತಿನಂಚಿನ ಕನ್ನಡ ಸಿನಿಮಾ ಬಾರಿ ಶೋಕ್ ಮಲ್ದೇರು, ಎಡ್ಡೆ ಮಲ್ದೇರು. ಒಂಜಿ ಹೊಸ ಪ್ರಯತ್ನಗ್ ತುಳುವೆರ್ ಮಾತೆರ್ಲ ಸಪೋರ್ಟ್ ಮಲ್ಪೊಡು. ಒಂಜಿ ಹೊಸ ಹೀರೋ ಡೈರೆಕ್ಷನ್ ಆರೇ ಮಲ್ದೇರು. ಎಡ್ಡೆ ಸಿನಿಮಾ, ದಯ ಮಲ್ತದ ಮಾತ ತುಳುವೆರ್ ತೂದು ಸಿನಿಮಾನ್ ಗೆಂದಲೆ. Thank you.
ಎಡ್ಡೆ ಆ್ಯಕ್ಚುಲಿ ಅಲೋಕ್ಗೆ ಒಂಜಿ ಕಾಂಗ್ರ್ಯಾಚುಲೇಷನ್ಸ್ ಪನೊಡು. ದಾಯೆ ಪಂಡ ಅಲೋಕ್ ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಸ್ ಅ ಫಸ್ಟ್ ಮೂವಿಯಲ್ಲಿ ಆ್ಯಕ್ಷನ್ಸ್ ಆಗಲಿ ಅಥವಾ ಸ್ಕ್ರೀನ್ ಪ್ರೆಸೆನ್ಸ್ ತುಂಬ ಇಷ್ಟ ಆಯ್ತು ನನಗೆ ಅಲೋಕ್ ಅವ್ರದ್ದು. ಮೂವಿ ಪ್ರಾಬ್ಲಿ ನನಗೆ ಇದು ಮೂವಿ ಒಂದು ಐದು ವರ್ಷ ಆಯಿತು ಅಂತ ಹೇಳಿದ್ರು. ಆ ಟೈಮಲ್ಲೇ ಬಂದಿದ್ದರೆ ತುಂಬ ಚೆನ್ನಾಗಿತ್ತು. ಆ ಟೈಮ್ಗೆ ಒಂದೊಂದು ಟೈಮ್ ಚೇಂಜ್ ಆಗ್ತಾ ಇರತ್ತೆ. ಈಗ ಮೂವಿ ಏನಾಗುತ್ತೆ ಅಂದರೆ ಪ್ರತಿ ಮೂವಿ ಬರಬೇಕಾದ್ರೆ ಅದರದ್ದು ಕಾನ್ಸೆಪ್ಟ್ ಚೇಂಜ್ ಆಗ್ತಾ ಇರುತ್ತೆ. But otherwise well done. I think they'll do better in the next one.
ಮಸ್ತ್ ಶೋಕ್ ಆತಂಡು. ಸ್ಟೋರಿ ಆದುಪ್ಪು ಆತನ ಫೈಟ್ ಬೊಕ್ಕ ಸ್ಕ್ರೀನ್ ಪ್ಲೇ ಮಸ್ತ್ ಶೋಕ್ ಆತಂಡು. ಮಾತೆಲ್ಲ ಬತ್ತು ಥಿಯೇಟರ್ ಬತ್ತುಲೆ.